ಎಲ್ಲರಿಗೂ ನಮಸ್ಕಾರ. mallu terdal YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬಾಗಲಕೋಟೆಯ ಒಂದು ತೋಟಗಾರಿಕಾ ಮೇಳದಲ್ಲಿ ಬಂದಿದ್ದೀನಿ. ಸುಮಾರು ರೈತರಿಗೆ ಸಂಬಂಧಪಟ್ಟಂಥ ಎಲ್ಲ ಒಂದು ಮಳಿಗೆಗಳು, ಔಷಧಿಗಳು, ಗೊಬ್ಬರಗಳು ಹಾಗೂ ಇನ್ನಿತರ ಕೃಷಿಗೆ ಸಂಬಂಧಪಟ್ಟ ಯಂತ್ರೋಪಕರಣಗಳ ಒಂದು ಮಳಿಗೆಗಳು ಇಲ್ಲಿ ಬಂದಿದ್ದಾವೆ. ನೋಡೋಣ ಈ ಒಳಗಡೆ ಯಾವ್ಯಾವ ಥರ ಮಳಿಗೆಗಳು ಬಂದಿದ್ದಾವೆ ಅಂತ ನೋಡೋಣ ನಡ್ರಿ. ಎಲ್ಲರಿಗೂ ನಮಸ್ಕಾರ. ಕೋಟೆಗಳ ನಾಡು ಅಂದೇ ಬಾಗಲಕೋಟೆಗೆ ಈಗ ತೋಟಗಾರಿಕಾ ಒಂದು ಮೇಳ ಇದೆ. ಈಗಾಗಲೇ ನಾನು ಈಗ ತೋಟಗಾರಿಕಾ ಒಂದು ಮೇಳದಲ್ಲಿ ಇದ್ದೀನಿ. ಈಗ ನಾನು ಬಂದಿರತಕ್ಕಂಥ shop Mahalakshmi smart M smart ಒಂದು ಮಳಿಗೆಗೆ ಬಂದೀನಿ. ಅಲ್ಲಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ರೈತರಿಗೆ ಉತ್ಪಾದಕರಿಂದ ನೇರವಾಗಿ ಒಂದು ರೈತರಿಗೆ ಮನಿ ಹಿಟ್ಟಿನ ಗಿರಣಿಯನ್ನು ಅವರು ಒಂದು ಮಳಿಗೆಯನ್ನು ಹಾಕಿದ್ದಾರೆ. ಈ ಹಿಟ್ಟಿನ ಗಿರಣಿ ಬಗ್ಗೆ ಈಗಲೇ ನಮ್ಮ ಮುಂದೆ ಮಾಲಕರಿದ್ದಾರೆ, ಅವ್ರ ಪರಿಚಯ ಕೇಳೋಣ. ಸರ್, ನಿಮ್ಮ ಹೆಸರು?
ಸರ್ ನನ್ನ ಹೆಸರು, ನಮಸ್ತೆ, ನನ್ನ ಹೆಸರು ಕೃಷ್ಣ ಅಂತ. ಎಂ ಸ್ಮಾರ್ಟ್ ಕಂಪನಿಯಿಂದ ಅದೀವಿ. ಇದು ನಮ್ದು ಫ್ಲೋರ್ ಮಿಲ್, ಡೊಮೆಸ್ಟಿಕ್ ಮತ್ತು ಕಮರ್ಷಿಯಲ್ ಪೂರಾ ರೇಂಜ್ ಇದೆ. ಇದು ಹಿಟ್ಟಿನ ಗಿರಣಿ, ಮನೆಯೊಳಗೆ ನೀವು ಹಿಟ್ಟ ನುಚ್ಚ ರವೆ ಏನು ಮಾಡಬೇಕಾಗತ್ತೆ ಎಲ್ಲ ಮನೆಯೊಳಗೆ ಮಾಡಬಹುದು.
ಸರಿ ಸರ್.
ಇದು ಇಲ್ಲಿ ನೋಡಿ, ಇದು ಡೈರೆಕ್ಟು ಯಾವ ಸೈಜ್ ನಿಮ್ಗೆ ಬೇಕಾಗತ್ತೆ, ಹಿಟ್ಟು ನುಚ್ಚ ರವೆ ಏನ್ ಬೇಕಾಗತ್ತೆ, ಓನ್ಲಿ ಬ್ಲೇಡ್ಸ್ ಅಷ್ಟೇ ಚೇಂಜ್ ಮಾಡೋದು.
ಹಾಂ ಸರ್.
ಇದ್ರ ಒಳಗೆ ಸ್ಟೋನ್ ಇಲ್ಲ, ಇದು ಸ್ಟೋನ್ ಇಲ್ಲ, ಇದು Grinding chamber.
ಸ್ಟೋನ್ ಇಲ್ಲ ಸರ್, ಇದ್ರ ಒಳಗಡೆ. ಹಾಂ ಸರ್. ಹಾಂ ಸರ್.
ಈ ಗ್ರೈಂಡಿಂಗ್ ಚೇಂಬರ್ ಒಳಗೆ ಹಿಟ್ಟು ರೆಡಿ ಆಗಿ ಚಾನಿಶ್ ಡಬ್ಬಿ ಒಳಗೆ ಡೈರೆಕ್ಟ್ ಬಂದು ಬಿಡುತ್ತೆ. ನಾ ಇಲ್ಲಿ ಇದರದ ಡೆಮೋನ ಲೈವ್ ನಿಮ್ಗೆ ತೋರಿಸ್ತೀವಿ.
ಹಾಂ ಸರ್. ಹಾಂ ಸರ್.
ಓಕೆ, ಇದ್ರೊಳಗೆ ಟೋಟಲ್ ನೀವು ಯಾವ ಸೈಜದ ಬೇಕಾಗತ್ತೆ ಆ ಸೈಜದ ಟೋಟಲ್ 6 ಪ್ರಕಾರದ ಪ್ಲೇಟ್ ಕೊಡ್ತೇವೆ.
ಹಾಂ ಹಾಂ ಸರ್.
ಓನ್ಲಿ ಪ್ಲೇಟ್ ಅಷ್ಟೇ ಚೇಂಜ್ ಮಾಡೋದು.
ಇಲ್ಲೇ ಚೇಂಜ್ ಮಾಡು.
ಹಾ, ಓನ್ಲಿ ಇಲ್ಲೇ ಅಷ್ಟೇ ಚೇಂಜ್ ಮಾಡೋದಿದೆ. ಯಾವ ಸೈಜ್ ನಾವು ಪ್ಲೇಟ್ಸ್ ಹಾಕ್ತೀವಿ ಆ ಸೈಜ್ ನಮಗೆ ಹಿಟ್ಟು ವಗೇರೆ ಬರ್ತಿದೆ. ಇದರ ವಿಶೇಷತೆ ಅಂದ್ರೆ ಇದು ಪೂರ್ತಿ ಸೇಫ್ಟಿ ಇದೆ, 100%.
ಹಾಂ ಸರ್. ಹಾಂ ಸರ್.
ಮಷಿನ್ ಚಾಲು ಇದ್ದಾಗ ಸಣ್ಣ ಮಗು ಬಂದಂದ್ರ ಡೋರ್ ವಗೇರೆ ತೆಗೆದ್ರೆ ಆಟೋಮೆಟಿಕ್ ಬಂದ್ ಆಗುತ್ತೆ ಮಷಿನ್.
ಬಂದ್ ಆಗುತ್ತೆ ಅದು.
ಆಟೋಮೆಟಿಕ್ ಕಟ್ ಆಫ್ ಸಿಸ್ಟಮ್ ಇದೆ. ಇದು ಡೋರ್ ಸೆನ್ಸರ್ ಕೊಟ್ಟಿದ್ದೇವೆ. ಇದು ಚೈಲ್ಡ್ ಲಾಕ್ ಸಿಸ್ಟಮ್ ಅಂತೀವಿ ನಾವು, Child lock.
ಸರಿ ಸರ್.
Okay, ಆದ ನಂತರ ಇದು ನಮ್ದು ಬೇಸಿಕ್ ಮಾಡೆಲ್ ಬರುತ್ತೆ, ಡಿಲಕ್ಸ್ ಮಾಡೆಲ್. ಇದ ನಂತರ ಇದು ವುಡನ್ ಮಾಡೆಲ್ ಬರುತ್ತೆ. ಇದ್ರೊಳಗೆ ಮಾಡೆಲ್ಸ್ ಇದೆ ಬೇರೆ ಬೇರೆ.
ಸರಿ ಸರ್.
1 HP ಒಳಗೆ 4 ಮಾಡೆಲ್ ಇದೆ.
ಹ್ಞೂ.
ಒಂದು ಡಿಲಕ್ಸ್ ಬರುತ್ತೆ, ಒಂದು ವುಡನ್ ಬರುತ್ತೆ, ಒಂದು ಡಿಸ್ಕವರ್ ಬರುತ್ತೆ, ಒಂದು ಡೈಮಂಡ್ ಮಾಡೆಲ್ ಬರುತ್ತೆ.
ಹಾಂ ಸರ್.
ಇದ್ರೊಳಗೆ ನಿಮ್ಗೆ ಲೈವ್ ಡೆಮೋನ್ಸ್ಟ್ರೇಷನ್ ಈಗ ತೋರಿಸ್ತೀವಿ. ಇಲ್ಲಿ ನೋಡಿ, ಇದು ನಮ್ದು ಹೋಫರ್ ಅಂತೀವಿ ನಾವು. ಎಲ್ಲಿ ನಾವು ಕಾಳು ಹಾಕ್ತೀವಿ ಅದು ಹೋಫರು. ಈ ಹೋಫರ್ ಒಳಗೆ ನಾವು ಕಾಳು ಹಾಕೋಣ, ಮಷೀನ್ ಆಟೋಮೆಟಿಕ್ ಚಾಲು ಆಗುತ್ತೆ.
ಹಾಂ
ನೋಡಿ, ಈ ಟೈಪ್ ನಾವು ಕಾಳು ಹಾಕ್ತೇವೆ.
ಹಾಂ ಸರ್.
ಕಾಳು ಹಾಕೋಣ, ಮಷೀನ್ ಆಟೋಮೆಟಿಕ್ ಚಾಲು ಆಯ್ತು.
ಆಟೋಮೆಟಿಕ್ ಸರ್ ಸ್ಟಾರ್ಟ್ ಆಗುತ್ತೆ.
ಆಟೋಮೆಟಿಕ್ ಚಾಲು ಆಗುತ್ತೆ, ಆಟೋಮೆಟಿಕ್ ಚಾಲು.
ಕಾಳು ಹಾಕಿದ್ರೆ ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ.
ಅದಕ್ಕೆ ಎಷ್ಟು ಬೇಕಾಗುತ್ತೆ ನಾವು ಏನು ಸೆಟ್ಟಿಂಗ್ ಮಾಡೋದು ಅವಶ್ಯಕತೆ ಇಲ್ಲ, ಆಟೋಮೆಟಿಕ್ ತಗೋತೈತೆ ಅದು.
ಸರಿ ಸರ್. ಸರಿ.
ಮಷಿನ್ ಚಾಲು ಇದ್ದಾಗ ಡೋರ್ ತೆಗೆದ್ರೆ ಆಟೋಮೆಟಿಕ್ ಬಂದ್ ಆಗುತ್ತೆ, ಆಫ್,
ಓ, ಅಂದ್ರೆ ಮಕ್ಳು ಬಂದು ಕೂಡ ಹಿಂಗೆ ಆಫ್ ಇದ್ದಿದ್ದು ತೆಗೆದ್ರು ಏನು ಪ್ರಾಬ್ಲಮ್ ಇಲ್ಲ.
ಯಾವುದು ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್ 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 ಹಾ, ಸ್ಟಾರ್ಟ್ ಆಗುತ್ತೆ,
ತೆಗೆದ್ರೆ ಬಂದ್ ಆಗಿಬಿಡುತ್ತೆ, ಮತ್ತೆ ನಾವು ಹಾಕಿದ್ರೆ ಮತ್ತೆ ಚಾಲು ಆಗ್ಬಿಡುತ್ತೆ. ಆಟೋ ಕಟ್ ಆಫ್ ಸಿಸ್ಟಮ್ ಇದೆ, ಆಟೋ ಸ್ಟಾರ್ಟ್ ಇದೆ, ಏನು ಪ್ರಾಬ್ಲಮ್ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಏನು ಪ್ರಾಬ್ಲಮ್ ಇಲ್ಲ. ಮಕ್ಳು ಬಂದು ಯೂಸ್ ಮಾಡಿದ್ರು ಏನು ಪ್ರಾಬ್ಲಮ್ ಆಗಲ್ಲ. ಓಕೆ.
ಆದ ನಂತರ ಮುಂದಿನ ಮಾಡೆಲ್ ಬರುತ್ತೆ ನಮ್ದು 2 HP ಬರುತ್ತೆ. ಇದು 2 HP.
ಹಾಂ ಸರ್,
ಸೇಮ್ 1 HP ಹೆಂಗಿದೆ, ಫ್ಯಾಮಿಲಿ ದೊಡ್ಡದಿತ್ತಂದ್ರೆ 2 HP ತಗೋಬಹುದು.
2 HP ಸೊ ಇದು ಎಷ್ಟು ಜನರಿಗೆ ಇದು ಅನುಕೂಲ ಆಗೈತಿ? ಒಂದು ಫ್ಯಾಮಿಲಿಯಲ್ಲಿ ಜನರಿದ್ರೆ, ಒಂದು ಕುಟುಂಬ ಇದ್ರೆ ನಡೀತೆ.
ಇದು ನೋಡಿ 15-20 ಜನರ ಮನೆಯೊಳಗೆ ಇತ್ತಂದ್ರೆ, ಹಾ ಸಣ್ಣ ಕುಟುಂಬ ಇತ್ತಂದ್ರೆ 1 HP ನಾವು ಸಜೆಸ್ಟ್ ಮಾಡ್ತೇವೆ.
ಹಾಂ ಸರ್, 2 HP ಇದು.
ದೊಡ್ಡ ಕುಟುಂಬ ಇತ್ತಂದ್ರೆ 2 HP. ಅಲ್ಲಿ ಮತ್ತೆ ದನಗಳು ಇರ್ತದೆ, ಅದನ್ನ ನುಚ್ಚು ಮಾಡೋದು ರೈತರಿಗೆಲ್ಲ ಒಳ್ಳೆ ಕೆಲಸ ಒಂದೇ ಮಷಿನ್ ಒಳಗೆ ಆಗ್ಬೇಕು.
ಹೌದೌದು, ರೈತರಿಗೆ ಇದು ಒಂದು. ಸರಿ ಸರ್.
ಇದೇ ಟೈಪ್ ಒಳಗ ಇದು.
ಸರ್, ಇದು ಕರೆಂಟ್ ಬಿಲ್ ಸರ್ ಯಾವ ರೀತಿ, ಅದು ಸ್ವಲ್ಪ ಹೇಳಿ ನಮಗೆ.
ಓಕೆ ಓಕೆ, ಇಲ್ಲಿ ನೋಡಿ ಸರ್, ಇದು 1 HP 750 watt motor ಬರುತ್ತೆ.
ಹಾಂ ಸರ್.
750 ಅಂದ್ರೆ 750 ವ್ಯಾಟ್ ಮೋಟರ್. 1.5 ತಾಸು ನಾವು ಕಂಟಿನ್ಯೂ ಯೂಸ್ ಮಾಡಿದ್ರೆ 1 ಯೂನಿಟ್ ಲೈಟ್ ಕನ್ಸಂಪ್ಷನ್ ಆಗುತ್ತೆ ಇದ್ರದ್ದು.
ಹಾಂ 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 ಹಾಂ
1.5 ತಾಸೊಳಗೆ ನಾವು 15 kg ಬೀಸ್ಬೋದು.
ಬೀಸ್ಬೋದು.
ಅಂದ್ರೆ ಪ್ರತಿ ಪೈಸೆ 50 ಪೈಸೆಗೆ 1 ಕಿಲೋ ಬೀಸುವ ಖರ್ಚು ಬರ್ತಿದೆ. ಅಂದ್ರೆ ಪೂರ್ಣ ಇಕಾನಮಿ ಇದೆ.
ಕರೆಕ್ಟ್ ಸರ್. ಹಾಂ. ಹ್ಞೂ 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 ಹಾಂ ಹಾಂ ಹಾಂ
ಹಾ, 100% ಇಕಾನಮಿ. ಅಂದ್ರೆ 50 ಪೈಸೆಗೆ 1 ಕಿಲೋ ಬೀಸುವ ಖರ್ಚು. ಹೊರಗೆ ನಾವು 4 ರೂಪಾಯಿ 5 ರೂಪಾಯಿ 1 kg ಕೊಡ್ತೇವೆ, ಇಲ್ಲಿ 50 ಪೈಸೆಗೆ 1 kg.
1 kgಗೆ ಕೊಡ್ತೀವಿ
Plus ಇದ್ರ ಒಳಗೆ ತೌಡು ಬರಲ್ಲ. ಹಿಟ್ಟು ಒಳಗಿಂದ ನಾವು ಏನು ಹೊರಗಿಂದ ಗಿರಣಿ ಒಳಗೆ ಬೀಸಿ ತಗೊಂಡು ಬರ್ತೀವಿ, ಅದು ನಾವು ಚಣಿಸ್ತೀವಿ, ಮೇಲಿಂದ ಹೊಟ್ಟು ತೆಗಿತೇವೆ, ತೌಡು ತೆಗಿತೇವೆ. ಇಲ್ಲಿ ನೀವು ಎಷ್ಟು ಕಾಳು ಹಾಕ್ತೀರಿ ಟೋಟಲಿ ಹಿಟ್ಟು ಆಗುತ್ತೆ. 100% ನಮ್ಗೆ ಒರಿಜಿನಲ್ ಹಿಟ್ಟು ನಮ್ಗೆ ಸಿಗುತ್ತೆ.
ಸರ್. ಇದರಿಂದ ಹೊರಗೆ ಮತ್ತು ಮನೆಯಲ್ಲಿ ಕಂಪೇರ್ ಮಾಡಬೇಕಾದ್ರೆ 1 kg ಕಾಳಿಗೆ ನೀವು ಹೇಳಿದ ಪ್ರಕಾರ ಒಂದು 3ರಿಂದ 3.5 ರೂಪಾಯಿ ಉಳಿತಾಯ ಆಗ್ತಾ ಇದೆ.
ಹಾ, 100% 100%.
ಹೌದಲ್ಲ ಸರ್? ಲೈಟ್ ಬಿಲ್ಲು ತೆಗೆದು ಇದು ಎಲ್ಲ 1 kgಗೆ ಒಂದು 3.5 ರೂಪಾಯಿ ನಮ್ಗೆ ಉಳಿತಾಯ ಆಗುತ್ತೆ ಮನೆಯಲ್ಲಿ ಮಾಡ್ಕೊಂಡ್ರೆ.
ಹಾ, ಲೈಟ್ ಬಿಲ್ ಎಲ್ಲ ತೆಗೆದ ನಂತರ ನಿಮ್ಗೆ 3 ರೂಪಾಯಿ ಉಳಿತಾಯ ಆಗತ್ತೆ. ಎಸ್ ಎಸ್ ಎಸ್.
ಮತ್ತೆ ಸರ್, ಈಗ ಈ ನೀವು ಬಿಸ್ನೆಸ್ ಮಾಡಕೈತಿ ಎಷ್ಟು ವರ್ಷ ಆಯ್ತು ಸರ್ ಈ ಹಿಟ್ಟಿನ ಗಿರಣಿ ಸರ್?
ಇದು 2014 ಸ್ಟಾರ್ಟಿಂಗ್ ಇದೆ ನಮ್ದು ಕಂಪನಿ.
ಹಾಂ ಸರ್, 14.
2014 ಒಳ್ಳೆ ರಿಸಲ್ಟ್ ಇದೆ, ಕಸ್ಟಮರ್ ಫೀಡ್ಬ್ಯಾಕ್ ಚೆನ್ನಾಗಿದೆ, ಅದು ಕಸ್ಟಮರ್ದ ಬೇಡಿಕೆ ಇದೆ ಮಷಿನ್ಸ್ಗೆ.
ಸರಿ ಸರ್. ಹಾಂ ಸರ್,
ಅಂದ್ರೆ ಅವ್ರದ್ದು ಉಳಿತಾಯ, ಟೈಮ್ ಉಳಿತಾಯ ಆಗತ್ತೆ. ಅದ ನಂತರ ಅವ್ರದ್ದು ಎಲ್ಲ
ಒಳ್ಳೆ ಅಭಿಪ್ರಾಯ ಇದೆ ಸರ್ ಈ ಮಷಿನ್ ಬಗ್ಗೆ, ಚಲೋ ಇದೆ ಸರ್.
ಹಾ ಒಳ್ಳೆ ಫೀಡ್ಬ್ಯಾಕ್ ಅಂತೂ ಚಲೋ ಇದೆ. ಹಾ, ಚಲೋ ಫೀಡ್ಬ್ಯಾಕ್ ಇದೆ.
ಸರ್, ಕಮರ್ಷಿಯಲ್ ಜಾಸ್ತಿ.
ರೇಂಜ್ ಒಳಗನೆ ಇದೆ. ಇಲ್ಲಿ ಅಷ್ಟು ನಾವು ಸಾಕಷ್ಟು ಮಷಿನ್ಸ್ ತಂದಿಲ್ಲ.
ಹ್ಞೂ ಸರ್,
ಇದ್ರ ಒಳಗೆ ನಮ್ಗೆ ಶಾವ್ಗಿ ಮಷಿನ್ ಬರುತ್ತೆ, ಖಾರ ಕುಟ್ಟು ಮಷಿನ್ ಬರುತ್ತೆ, ಖಾರ ಬಿಸು ಮಷಿನ್ ಬರುತ್ತೆ, ಆದ ನಂತರ ಇದು ಯಾವುದು ಗ್ರೇವಿ ಮಷಿನ್ ಬರುತ್ತೆ, ವೆಜಿಟೇಬಲ್ ಕಟರ್ಸ್ ಬರುತ್ತೆ.
ಬರುತ್ತೆ. ಹ್ಞೂ ಹ್ಞೂ
ನಮ್ಮ ಶೋರೂಮ್ ಒಳಗೆಲ್ಲ ಇದೆ. ಬಟ್ ಇಲ್ಲಿ ಜಾಗ ಕಡಿಮೆ ಇದ್ದರ ಸಲುವಾಗಿ ನಾವು ಇಲ್ಲೇ ಅಷ್ಟೇ ಡಿಸ್ಪ್ಲೇ ಮಾಡೇವಿ.
ಇಲ್ಲ ಇಲ್ಲ, ಓಕೆ ಸರ್. ಈಗ ತೋಟಗಾರಿಕಾ ಮೇಳ ಇದೆ ಸರ್.
ಓಕೆ,
ಈಗ ಗ್ರಾಹಕರು ಬಂದು ಈಗ ನಿಮಗೆ ಬುಕ್ಕಿಂಗ್ ಮಾಡಿದ್ರೆ ನೀವು ಯಾವ ರೀತಿ ಅವರಿಗೆ ಕೊಡ್ತೀರಾ? ಇದನ್ನ ಹೋಮ್ ಡೆಲಿವರಿ ಸರ್ವಿಸ್ ಹೆಂಗಿದೆ ಸ್ವಲ್ಪ ಹೇಳಿ ಸರ್.
ಹಾ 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 ಈಗ ಓನ್ಲಿ ನಾವು ಇಲ್ಲೇ ಬುಕಿಂಗ್ ಅಷ್ಟೇ ಮಾಡ್ತಾ ಇದ್ದೇವೆ.
ಹ್ಞೂ
ಅವು ಕಸ್ಟಮರ್ಗೆ ಮನೆಗೆ ಹೋಗಿ ಅವ್ರಿಗೆ ಡೆಮೋ ತೋರಿಸಿ ಆದ ನಂತರ ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಇತ್ತಂದ್ರೆ ಅವ್ರ ಮಷಿನ್ ನಾವು ಕೊಡ್ತೇವೆ, ಇಲ್ಲಾಂದ್ರೆ ನಾವು ಮಷಿನ್ ಕೊಡಲ್ಲ.
ತೋರಿಸ್ತೀರಾ ಸರ್?
ಆಕ್ಚುಲಿ ಇದು ಏನಿದೆ, ಅವ್ರದ್ದು ಸ್ಯಾಟಿಸ್ಫ್ಯಾಕ್ಷನ್ ಇದ್ದಿಲ್ಲ ಅಂದ್ರೆ ನಾವು ಕೊಡಲ್ಲ.
100% ಸ್ಯಾಟಿಸ್ಫ್ಯಾಕ್ಷನ್ ಆದಂದ್ರೆ ಕೊಡ್ತೇವೆ. ಹೋಮ್ ಸರ್ವಿಸ್, ಹೋಮ್ ಡೆಲಿವರಿ ನಾವು ಕಸ್ಟಮರ್ ಮನೆಗೆ ಹೋಗಿ ಕೊಡ್ತೇವೆ.
ಸರಿ ಸರ್. ಸರ್, ಈಗ ಇನ್ನೊಂದು ಕ್ವಶನ್ ಸರ್, ಈಗ ನೀವು ಹೋಮ್ ಡೆಲಿವರಿ ನಾವು ಅಂದೀವಲ್ಲ, ಫ್ರೀ ಸರ್ವಿಸ್ ಕೊಡ್ತೀರಾ ಅಥವಾ ಯಾವ ರೀತಿ ಹೋಮ್ ಡೆಲಿವರಿ ಸರ್ವಿಸ್?
ಹಾ ಹಾ ಈಗ ರೈತರಿಗೆ ಇಲ್ಲಿ ಕೃಷಿ ಮೇಳ ಒಳಗೆ ನಾವು ಓನ್ಲಿ ಕಸ್ಟಮರ್ಗೆ ಇಲ್ಲಿ ಬುಕ್ ಮಾಡಿದ್ರೆ ಮಾತ್ರ ಅಷ್ಟೇ ಇದೆ.
ಕೃಷಿ ಮೇಳ. ಹಾಂ ಹಾಂ, ಮಾತ್ರ. ಹಾಂ,
ಆದ ನಂತರ ನಮ್ದು ರೆಗ್ಯುಲರ್ ಪ್ರೈಸ್ ಏನಿರುತ್ತೆ, ಅದ್ರ ಚಾರ್ಜಸ್ ಏನಿರುತ್ತೆ ಅದು ಬೇರೆ ಇರುತ್ತೆ. ಓನ್ಲಿ ರೈತರ ಸಲುವಾಗಿ ನಾವು ಇಲ್ಲಿ ಹೋಮ್ ಡೆಲಿವರಿ ಮಾಡಿದ್ದೇವೆ.
ಫ್ರೀ ಅಂದ್ರೆ ಈ ಸರಿ ಸರಿ.
ಪ್ಲಸ್ ಅಲ್ಲಿ ಡಿಸ್ಕೌಂಟ್ ಕೊಟ್ಟಿದ್ದೇವೆ, MRP ಮೇಲೆ ಡಿಸ್ಕೌಂಟ್ ಮಾಡಿದ್ದೇವೆ.
ಅಂದ್ರೆ ಸರ್, ನಿಮ್ಮ ಪ್ರಕಾರ ಇನ್ನೂ 2 ದಿನ ಮೇಳ ಇದೆ. ಈ ಮೇಳದಲ್ಲಿ ರೈತರು ಆಗಲಿ ಯಾರೋ ಕಸ್ಟಮರ್ ಆಗಲಿ ಬಂದು ಇಲ್ಲಿ ಬುಕ್ಕಿಂಗ್ ಮಾಡಿದ್ರೆ 2 ದಿನದಲ್ಲಿ ಯಾರು ಬೇಕಾದ್ರೂ ನಿಮ್ಮಲ್ಲಿ ಬುಕ್ಕಿಂಗ್ ಮಾಡಿದ್ರೆ ಅದನ್ನ ನೀವು home delivery free ಕೊಡ್ತೀರಾ ಸರ್?
ಹೋ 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 ಹ್ಮ್ ಹ್ಮ್ home delivery free, free of cost home delivery ಇರುತ್ತೆ ಅದು.
ಈಗ ನಿಮ್ಮ ಅಂಗಡಿ ಎಲ್ಲಿ ಬತ್ತು ಸರ್ ಇದು?
ಈಗ ಮೇನ್ ಹೆಡ್ ಆಫೀಸ್ ನಮ್ದು ಬೆಳಗಾವಿ ಇದೆ, RPD cross, Khanapur road, Tilakwadi.
Sir
ಹಾ, ನಾವು ನಂಬರ್ ನಿಮಗೆ ಕೊಡ್ತೇವೆ, ಅದಕ್ಕೆ ಕಾಂಟ್ಯಾಕ್ಟ್ಸ್ ಮಾಡಿದ್ರೆ ಭೀ ನಡೀತೆ.
ಹಾಂ ಸರಿ ಸರ್, ಮೊಬೈಲ್ ನಂಬರ್ ಹೇಳಿ ಸರ್.
ಮೊಬೈಲ್ ನಂಬರ್ ಇದೆ 9739114380,
ಸರ್, ಇನ್ನೊಮ್ಮೆ ಹೇಳಿ.
9739114380 ಈ ನಂಬರ್ ಇದೆ. ಇನ್ನೊಂದು ನಂಬರ್ ಬರುತ್ತೆ 843, ಎಷ್ಟು ಕೊಡಬೇಕು?
ಕೊಡ್ರಿ ಸರ್, ಕೊಡಿ ಕೊಡಿ
8431213135. ಆದ ನಂತರ ಏನೋ ಒಂದು ಇದೆ 8880198988. ಆದ ನಂತರ ಇದೆ 7760367279.
ಮತ್ತೆ ಬೇರೆ ಶಾಪ್?
ಸರ್.
ಬೇರೆ ಶಾಪ್
ಮತ್ತೆ ನಿಮ್ಗೆ ಇದು ಬೆಳಗಾವದ ಒಂದು ಬಿಟ್ಟು ಮತ್ತೆ ಯಾವ್ದಾದ್ರು ಬ್ರ್ಯಾಂಚ್ಗಳು ನಿಮ್ಮ?
ಬ್ರಾಂಚ್ ಇದೆ ನಮ್ದು, ಜಮಖಂಡಿ ಬ್ರಾಂಚ್ ಇದೆ, ಅಥಣಿ ಬ್ರಾಂಚ್ ಇದೆ, ಮತ್ತೆ ಕಾಗವಾಡಗೆ ಬ್ರಾಂಚ್ ಇದೆ, ತಿಕೋಟ ಬ್ರಾಂಚ್ ಇದೆ. ಬಿಜಾಪುರ ಸಮೀಪ ತಿಕೋಟ ಬೇಕಾದ್ರೆ ಅಲ್ಲಿ ವಿಜಾಪುರ ಕಸ್ಟಮರ್ ತಿಕೋಟಾಗೆ ಬರ್ಬಹುದು. ಅಥಣಿ ಸರೌಂಡಿಂಗ್ ಏರಿಯಾ ಯಾವ್ದಿತ್ತಂದ್ರೆ ಅಥಣಿಗೆ ನಮ್ಮ ಹಲ್ಯಾಡ್ ರೋಡ್ಗೆ ಅಂಗಡಿ ಇದೆ.
ಹಂಗೆ
ಆದ ನಂತರ ಕಾಗವಾಡ ಮಿರಜ್ ರೋಡ್, ಮಿರಜ್ ಬಿಜಾಪುರ ರೋಡ್ ಕಾಗವಾಡಗೆ ಇದೆ.
ಸರ್, ಅಥಣಿ ಅಡ್ರೆಸ್ ಹೇಳಿ
ಅಥಣಿ ಹಲ್ಯಾಡ್ ರೋಡ್ಗೆ ಇದೆ, ಹಲ್ಯಾಡ್ ರೋಡ್ ಭಾರತ್ ಪೆಟ್ರೋಲ್ ಪಂಪ್ ಬಾಜುಕೆ.
ಸರ್. Okay sir. ಎಲ್ಲರಿಗೂ ನಮಸ್ಕಾರ. ಎಂ ಸ್ಮಾರ್ಟ್ ಅವರು ಮನೆಗೆ ಅಂದರೆ ಗೃಹಿಣಿಯರಿಗೆ ಮನೆಯಲ್ಲೇ ಒಂದು ಸ್ವಾವಲಂಬಿ ಉದ್ಯೋಗ ಮಾಡಲಿಕ್ಕೆ ಒಂದು ಹಿಟ್ಟಿನ ಗಿರಣಿಯನ್ನ ಇಲ್ಲಿ ಇದಾವೆ. ನೋಡೋಣ, ಮಹಿಳೆಯರಿಗೋಸ್ಕರ ಒಂದು ಮಹಿಳಾ ಸಂಘದವರು ಕೂಡ ಒಂದು ಗೃಹ ಉದ್ಯೋಗ ಮಾಡ್ಬೇಕಂತ ಇದ್ದವರು ಈ ಒಂದು ಮಷಿನ್ ಬಗ್ಗೆ ಮಾಹಿತಿ ತೆಗೆದುಕೊಳ್ಳಿ.
ನನ್ನ ಹೆಸರು ನಮಸ್ಕಾರ, ನಮಸ್ಕಾರ ಸರ್.
ಸರ್ ನಮಸ್ಕಾರ. ಸರ್, ಈಗ ಹಿಟ್ಟಿನ ಗಿರಣಿ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿ ಸರ್.
ಹಾ sir, commercial sir.
commercial ಹಿಟ್ಟಿನ ಗಿರಣಿ.
Actually sir, Mahalakshmi smart ಮನೆ ಹಿಟ್ಟಿನ ಗಿರಣಿ ಅವರು ಮನೆಗೋಸ್ಕರ ಏನು ಯೂಸ್ ಮಾಡ್ಲಿಕ್ಕೆ ಗಿರಣಿ ರೆಡಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಮಹಿಳೆಯರ ಸ್ವಾವಲಂಬಿತ್ವಕ್ಕಾಗಿ ಮಹಿಳೆಯರಿಗೆ ಗೃಹ ಉದ್ಯೋಗ ಮಾಡ್ಲಿಕ್ಕೆ ಅಂತ ಹೇಳಿ ಸ್ವಲ್ಪ ಪ್ರಮಾಣದಲ್ಲಿ ಕಮರ್ಷಿಯಲ್ ಹಿಟ್ಟಿನ ಗಿರಣಿಯನ್ನು ಕೂಡ ರೆಡಿ ಮಾಡಿದ್ದಾರೆ. ಅದರಲ್ಲಿ 2 HP, 3 HP, 4 HP ಇವು ಮೂರು ಸಿಂಗಲ್ ಫೇಸ್ ಕರೆಂಟ್ ನಲ್ಲಿ ರನ್ ಆಗುತ್ತೆ ಮನೆ ಕರೆಂಟ್ಗೆ. ಮತ್ತೆ 5 HP 3 phase current ನಲ್ಲಿ ರನ್ ಆಗುತ್ತೆ ಸರ್. ಆಕ್ಚುಲಿ ಇದರಲ್ಲಿ ಸರ್ 2 HP commercial ಗಾಗಿ ಯೂಸ್ ಮಾಡೋರು ಅಷ್ಟೇ ಕಡಿಮೆ ಪ್ರಮಾಣದಲ್ಲಿ ಡೈಲಿ 1 ಕ್ವಿಂಟಲ್ ಬೀಸುತ್ತೆ ಸರ್.
ಸರಿ ಸರ್.
ಗಂಟೆಗೆ ಸರ್ 10ರಿಂದ 15 ಕೆಜಿ ಬೀಸುತ್ತೆ. ಮೋಟರ್ಗೆ 1 ವರ್ಷ ಗ್ಯಾರಂಟಿ ಇದೆ, ಬೀಸುವಂತ ಚೇಂಬರ್ಗೆ 35 ವರ್ಷ ಗ್ಯಾರಂಟಿ ಇದೆ ಸರ್. ಅಟ್ ಟೈಮ್ ಮೇಲೆ 5ರಿಂದ 6 ಕೆಜಿ ಹಿಡಿಯುತ್ತೆ ಸರ್. ಅದೇ ರೀತಿ ಸರ್ 2 HP ಬಿಟ್ಟ ನಂತರ ನಾವು 3 HPಗೆ ಬಂದಿವಿ ಅಂದ್ರೆ 3 HP at A time 8ರಿಂದ 10 KG ಮೇಲೆ ಹಾಕ್ಬೋದು ಧಾನ್ಯ.
3 HP ಅಲ್ಲಿ ಸರ್ ಗಂಟೆಗೆ ನಿಮಗೆ 15ರಿಂದ 18 ಕೆಜಿ ಹಿಟ್ಟು ಬೀಸುತ್ತೆ ಸರ್. ಇದಕ್ಕೂ ಕೂಡ ಮೋಟರ್ಗೆ 1 ವರ್ಷ ವ್ಯಾರಂಟಿ ಇದೆ, ಬೀಸುವಂತ ಚೇಂಬರ್ಗೆ 35 ವರ್ಷ ವ್ಯಾರಂಟಿ ಇದೆ ಸರ್. ಮತ್ತೆ ಓನ್ಲಿ 35 to 45 paisa per KG cost ನಲ್ಲಿ ಹಿಟ್ ರೆಡಿ ಮಾಡಿ ಕೊಡ್ತಾ ಇದ್ದಾವೆ ಎಲ್ಲ ಮಷಿನ್ಸ್. ನೆಕ್ಸ್ಟ್ ಅದೇ ರೀತಿ sir 4 HP single phase, 4 HP single phase semi automatic ಬರುತ್ತೆ ಸರ್. ಇವು ಎರಡು ಆಟೋಮೆಟಿಕ್ ಬರುತ್ತೆ, 2 HP ಮತ್ತೆ 3 HP. Automatic ಅಂದ್ರೆ ಸರ್ 1 HP type same button on ಮಾಡಿದ ತಕ್ಷಣ ಬಜರ್ ಆಗುತ್ತೆ.
ಸರಿ,
ಬಜರ್ ಆಗುವ ಮೇಲೆ ಧಾನ್ಯ ಹಾಕಿದ ಕೂಡಲೇ ಮಷಿನ್ ಸ್ಟಾರ್ಟ್, ಧಾನ್ಯ ಮುಗಿದ ಕೂಡಲೇ 2 ನಿಮಿಷ ಆಟೋಮೆಟಿಕ್ ಕ್ಲೀನ್ ಆಗಿ ಮಷಿನ್ ಆಫ್ ಆಗುತ್ತೆ ಸರ್.
ಮಷಿನ್ ಸ್ಟಾರ್ಟ್. ಹಾಂ, ಆಫ್ ಆಗುತ್ತೆ.
ಇದು ಸೆಮಿ ಆಟೋಮೆಟಿಕ್ ಅಂದ್ರೆ ಕೈಯಿಂದ ನಾಬ್ ಇದೆ, ನಾವು ಕಾಲು ಒಳಗಡೆ ಬಿಡಬೇಕು ಸೆಟ್ಟಿಂಗ್ ಇಟ್ಟು.
ಹಾಂ ಹಾಂ ಸರಿ ಸರಿ ಸರಿ.
ಇದು 4 HP sir, 3 HP ಮತ್ತೆ 2 HP, 3 HP ಗಿಂತ ಒಂದು 5ರಿಂದ 8 ಕೆಜಿ ಹೆಚ್ಚು ಬೀಸುತ್ತೆ ಸರ್ ಕೆಪಾಸಿಟಿ.
ಹೆಚ್ಚು ಬಿಸ್ತೈತೆ ಸರ್.
ಡೈಲಿ 2 ಕ್ವಿಂಟಲ್ ವರೆಗೂ 4 HP ಮೇಲೆ ಬೀಸಬಹುದು ಮನೆಯೊಳಗೆ, 2.5 ಕ್ವಿಂಟಲ್ಗೂ. 3 HP ಕೂಡ ಡೈಲಿ 1.5 ಕ್ವಿಂಟಲ್ದಿಂದ 2 ಕ್ವಿಂಟಲ್ ವರೆಗೂ ಬೀಸಬಹುದು.
ಸರ್, ನಾವು ಡೈಲಿ ಇದನ್ನ ಎಷ್ಟು ಗಂಟೆ ತನಕ ನಾವು ಇದನ್ನ ಕೆಲಸ ತಗೋಬೇಕು ಸರ್?
ಇದು ಕಮರ್ಷಿಯಲ್ ಮಷಿನ್ ಆಗುತ್ತೆ ಸರ್. 4 HP 3.5 ಗಂಟೆ ಕಂಟಿನ್ಯೂ ಯೂಸ್ ಮಾಡಿ ಒಂದು 15 ನಿಮಿಷ ರೆಸ್ಟ್ ಕೊಡೋದ್ರೆ.
ರೆಸ್ಟ್ ಕೊಡೋದು.
ಇದು 3 HP ಇದ್ದಿದ್ದು 2 ಗಂಟೆ ಕಂಟಿನ್ಯೂ ಯೂಸ್ ಮಾಡಿ ಒಂದು 15 ನಿಮಿಷ ರೆಸ್ಟ್ ಕೊಡೋದ್ರೆ. 2 HP 1.5 ಗಂಟೆ ಕಂಟಿನ್ಯೂ ರನ್ ಮಾಡಿ ಒಂದು 15 ನಿಮಿಷ ರೆಸ್ಟ್ ಕೊಡೋದು ಸರ್.
ಸರಿ ಸರ್.
100% ಕಾಪರ್ ವೈಂಡಿಂಗ್ ಮೋಟರ್ ಬರುತ್ತೆ ಸರ್. ಆ ಮೋಟರ್ ಬಿಚ್ಚಿ ನೋಡಬಹುದು, 100% copper winding plus silicone stamping. ಮೋಟರ್ಗೆ 1 ವರ್ಷ ರಿಪ್ಲೇಸ್ಮೆಂಟ್ ಗ್ಯಾರಂಟಿ, ಪ್ಲಸ್ ಬೀಸುವಂತ ಏನು ಗ್ರೈಂಡಿಂಗ್ ಚೇಂಬರ್ ಯೂನಿಟ್ ಇದೆ ಅಲ್ಲ, ಕಲ್ಲು ಬರೋದಿಲ್ಲ, ಮೇನ್ ಚೇಂಬರ್ ಯೂನಿಟ್ ಬರುತ್ತೆ. ಈ ಪೂರ್ತಿ ಡ್ರಮ್ ಬ್ಲೇಡ್ ಈ ಸೆಟ್ಗೆ 35 ವರ್ಷ ಗ್ಯಾರಂಟಿ ಇದೆ ಸರ್. ಸೆಮಿಲಿ ಮುರಿಲಿ ಒಡಿಲಿ ಹೊಸದಾಗಿ ಕೊಡ್ತೀವಿ ಸರ್.
ಸರಿ
ಮತ್ತೆ ಇಲ್ಲಿ ಕೆಳಗಡೆ ಜರಡಿಗಳು ಬರುತ್ತೆ, ಅದು ನಾವು 1 HP ಗಿರಣಿಯಲ್ಲಿ ಹೇಳುವಾಗ ನಿಮಗೆ ಹೇಳಿದ್ವಿ. ಈ ಟೈಪು ಇದೊಂದು 6ರಿಂದ 7 ಜರಡಿಗಳನ್ನ ಕೊಡ್ತೀವಿ.
ಸರ್.
ಯಾವ ಸೈಜ್ ಹಿಟ್ಟು ಬೇಕಾದ್ರೆ ಆ ಸೈಜ್ ಜರಡಿ ಚೇಂಜ್ ಮಾಡೋದು ಅಷ್ಟೇ ನಿಮ್ ವರ್ಕು, ಉಳ್ಕಿದೆಲ್ಲ ಮಷಿನ್ ಆಟೋಮೆಟಿಕ್ ಬೀಸುತ್ತೆ ಸರ್.
ಸರ್, ಈ ಮಷಿನ್ ಒಳಗೆ ಚೇಂಜ್ ಮಾಡ್ತಕ್ಕಂಥ ಈ ಬ್ಲೇಡ್ ಒಂದೇ ಈಗ ನಾವು
ಹಾ ಸರ್. ಹಾ ಸರ್, ಇದು ಇಲ್ಲ, ಇದು 35 ವರ್ಷ ತನಕ ನೀವು ಯೂಸ್ ಮಾಡಿದ್ರು ಏನ್ ಪ್ರಾಬ್ಲಮ್ ಬರೋದಿಲ್ಲ ಸರ್.
ಏನು ಪ್ರಾಬ್ಲಮ್ ಆಗಲ್ಲ ಸರ್ ಇದು.
ಇಲ್ಲಿ ಕೆಳಗಡೆ ಏನು ಜರಡಿಗಳು ಬರುತ್ತಲ್ಲ ಚೇಂಜ್ ಮಾಡ್ಲಿಕ್ಕೆ, ಅದು ಒಂದೇ ಚೇಂಜ್ ಮಾಡೋದು ಸರ್.
ಹಾಂ ಸರ್.
ಈ ರೀತಿ ನಿಮಗೆ ತೋರಿಸ್ತೀನಿ ನಾನು 1 HP ಅಲ್ಲಿ ಅಂದ್ರೆ ಗೊತ್ತಾಗುತ್ತೆ.
ಹಾಂ ಹಾಂ ಹಾಂ
ಈ ರೀತಿ ಜರಡಿ 7 ಬರುತ್ತೆ ಸರ್, 1ರಿಂದ 7.
ಹಾಂ ಹಾಂ
ಅತಿ ಸಣ್ಣ ಮೈದಾ ಸೈಜಿಂದ ಅತಿ ದಪ್ಪ ನುಚ್ಚಿನವರೆಗೂ, ಸಣ್ಣ ರವೆ, ಇಡ್ಲಿ ರವೆ, ಉಪ್ಪಿಟ್ಟು ರವೆ, ನುಚ್ಚು ಹಿಟ್ಟು ಯಾವ್ದು ಬೇಕಾದ್ರೂ ಮನೆಯಲ್ಲೇ ಮಾಡ್ಕೋಬಹುದು. ಜಸ್ಟ್ ಇದೇನು ಚೇಂಬರ್ ಇದೆ ಅಲ್ಲ, ಸೇಮ್ ಇದೆ ಎಲ್ಲ ತರದ್ದು ಚೇಂಬರು.
ಹ್ಞೂ
ಇಲ್ಲಿ ಕೆಳಗಡೆ ಜರಡಿಗೆ ಜಾಗ ಇರುತ್ತೆ, ಇಲ್ಲಿ ಕೆಳಗಡೆ ಹಾಕೋದು.
ಸರಿ ಸರ್ ಸರಿ. ಇವನ್ನಷ್ಟು ಚೇಂಜ್ ಮಾಡ್ಕೋಬೇಕು.
ಯಾವ ಸೈಜ್ ಹಿಟ್ಟು ಬೇಕಾಗಿದೆ ಆ ಸೈಜ್ ಜಾಲಿ ಚೇಂಜ್ ಮಾಡೋದು ಒಂದೇ ವರ್ಕ್, ಉಳ್ಕಿದೆಲ್ಲ ಆಟೋಮೆಟಿಕ್ ಬೀಸುತ್ತೆ ಸರ್.
ಸರಿ ಸರ್. ಸರ್, ಈಗ 2 HP ಮತ್ತು 3 HP ಮತ್ತು 4 HP ಬಗ್ಗೆ ನೀವು ಮಾಹಿತಿ ಹೇಳಿದ್ರಿ ಸರ್.
ಹಾ ಸರ್,
ಇದೇ ರೀತಿ ಸರ್ ಮಷಿನ್ಗಳು ಬೇರೆ ಕಂಪ್ನಿಯಲ್ಲಿ ಇದೆ ಸರ್.
ಹೌದು ಸರ್, ಹೌದು.
ಆ ಕಂಪ್ನಿಗೂ ಮತ್ತು ನಿಮ್ಮ ಕಂಪ್ನಿಗೂ ಕಂಪೇರ್ ಮಾಡಿದರೆ ಬೆಲೆಯಲ್ಲಿ ಏನು ವ್ಯತ್ಯಾಸ ಇರ್ಬೋದು ಸರ್, ಹೇಳಿ ಸರ್ ನಮಗೆ.
ಹಾ ಸರ್, ಆಕ್ಚುಲಿ ಸರ್ ನಮ್ಮ ಮಷಿನ್ ನಲ್ಲಿ ಯೂಸ್ ಮಾಡುವಂತ ಪ್ರತಿಯೊಂದು ಮಷಿನ್ಗೆ ಯೂಸ್ ಮಾಡಿರುವಂತದ್ದು high length motor plus 100% copper winding plus silicone stamping motor ಇದೆ ಸರ್. ನಮ್ದು 2 HP ಗಿರಣಿ 32,000 MRP ಇದೆ ಸರ್. ಆಫ್ಟರ್ ಡಿಸ್ಕೌಂಟ್ ನಾವು 26,000 26,000ಗೆ ಕೊಡ್ತಾ ಇದ್ದೀವಿ. ಪ್ಲಸ್ ಹೋಮ್ ಡೆಲಿವರಿ ಫ್ರೀ ಇದೆ ಸರ್. ಕೃಷಿ ಮೇಳ ಆಫರ್ ಅಂದ್ರೆ ಕೃಷಿ ಮೇಳದಲ್ಲಿ ಯಾರು ಬುಕ್ ಮಾಡ್ತಾರೋ ಅವ್ರಿಗೆ ಹೋಮ್ ಡೆಲಿವರಿ ಕೂಡ ಫ್ರೀ ಕೊಡ್ತಾ ಇದೀವಿ. ಅದೇ ರೀತಿ 3 HP sir ನಮ್ದು 42,000 ಇದೆ. ಆಫ್ಟರ್ ಡಿಸ್ಕೌಂಟ್ 36,000 ರೂಪಾಯಿ ಕೊಡ್ತಾ ಇದೀವಿ sir. Plus home delivery free, ಇಲ್ಲಿ ಬುಕ್ ಮಾಡಿದವರಿಗೆ ಡೆಲಿವರಿ ಚಾರ್ಜಸ್ ಏನೂ ಇಲ್ಲ. ಅದೇ ರೀತಿ 52,000 4 HP rate ಇದೆ. ಆಫ್ಟರ್ ಡಿಸ್ಕೌಂಟ್ ಸರ್ 46,000 ರೂಪಾಯಿಗೆ ಕೊಡ್ತಾ ಇದೀವಿ sir. Plus home delivery free.
ಹಾಂ ಸರ್, ಈಗ ಎಮ್ ಸ್ಮಾರ್ಟ್ ನಿಮ್ಮದು ಅಂಗಡಿ ಇದೆ ಸರ್.
ಹೌದು ಸರ್, ಹೌದು ಹೌದು ಸರ್.
ಈಗ ಯಾರಾದರೂ ಬುಕ್ ಮಾಡೋರಿದ್ರೆ ಸರ್, ನಿಮ್ಮ mobile number sir, contact number ಹೇಳಿಬಿಡಿ ಸರ್ ನಮ್ಗೆ ಸರ್.
ಹಾ ಸರ್, ಸರಿ ಸರ್. ನಮ್ದು ಎಂ ಸ್ಮಾರ್ಟ್ ಯಾರಾದ್ರೂ ಬುಕಿಂಗ್ ಮಾಡಲಿಕ್ಕೆ, ಬುಕಿಂಗ್ ಮಾಡೋರಿಗೆ ನಮ್ಮ ನಂಬರು 7760367279. ಮತ್ತು ಹಾಂ, ಅದೇ ರೀತಿ ಸರ್, ಇನ್ನೊಂದು ಸಲ ಹೇಳ ಸರ್ ನಂಬರ್ 7760367279. ಹಾಂ ಸರ್, ಈ ರೀತಿ.
ಹೇಳಿ ಸರ್. ಮತ್ತೆ ಇನ್ನೊಂದು ನಂಬರ್ ಇದ್ರೆ ಹೇಳಿ ಸರ್.
ಹಾಂ ಸರ್, ಇನ್ನೂ ಎರಡು ನಂಬರ್ ಹೇಳ್ತೀನಿ ಸರ್, ಆಪ್ಷನಲ್ ನಂಬರ್ ಇದೆ. 8880198988. ನೆಕ್ಸ್ಟ್ ಇನ್ನೊಂದು 8431213135.
ಎಸ್ ಸರ್, ಈಗ ನೀವು ಈ ಮಷಿನ್ ಹೇಳಿದ್ರಿ ಸರ್, ಕಮರ್ಷಿಯಲ್ 2 HP, 3 HP ಮತ್ತು 4 HP, ಈ ತರ ನಮಗೆಲ್ಲ ಮಾಹಿತಿ ನೀವು ಕೊಟ್ರಿ ಸರ್.
ಹಾಂ, 4 HP. ಹಾಂ sir, yes yes sir.
ಈಗ ಆಲ್ರೆಡಿ ಸರ್ ನೀವು ಎಲ್ಲೆಲ್ಲಿ ಕೊಟ್ಟಿದ್ದೀರಾ ಸರ್ ಈಗ ನೀವು ಕಮರ್ಷಿಯಲ್?
ಸರ್, ನಾವು ಈಗ ಆ್ಯಕ್ಚುಲಿ 10ರಿಂದ 12 ವರ್ಷ ಆಯಿತು ಸಕ್ರಿಯವಾಗಿ ಮಾರ್ಕೆಟ್ನಲ್ಲಿ ಸರ್. ನಮ್ಮದು company continue all over Karnataka, ನಮ್ಮ ಕರ್ನಾಟಕ ಸರ್ಕಾರ ನಡೆಸುವಂಥ ಎಲ್ಲ ಕೃಷಿ ಮೇಳಗಳಲ್ಲಿ ಪಾರ್ಟಿಸಿಪೇಟ್ ಮಾಡುತ್ತೆ ಸರ್. GKVK ಕೃಷಿ ಮೇಳದಲ್ಲಿ ನಂಬರ್ 1 ಪ್ರೈಸ್ ಕೂಡ ಸಿಕ್ಕಿದೆ ನಮ್ಮ ಪ್ರಾಡಕ್ಟ್ಗೆ, ನಮ್ಮ ಕಂಪ್ನಿ ಹಚ್ಚಿರುವಂಥ ಸ್ಟಾಲ್ಗೆ ಒಂದೆರಡು ವರ್ಷದ ಹಿಂದೆ. ಇದು ಸರ್, ನಾವು ಎಲ್ಲಿ ಮಷಿನ್ ಕೊಟ್ಟಿದ್ದೀವಿ ನಮ್ಮ ಬೆಳಗಾವಿ ಡಿಸ್ಟಿಕ್ನಲ್ಲಿ, ಗೋಕಾಕ್ ಆಗಲಿ, ನಮ್ಮದು ಅಥಣಿ ಆಗಲಿ, ನಮ್ದು ಈ ಕಡೆ bagalkot ಬಂದರೆ ಜಮಖಂಡಿ, ಮುದೋಳು, ಲೋಕಾಪುರ, ಮತ್ತೆ ನಮ್ದು ಬೆಂಗಳೂರು, ಮಂಗಳೂರು, ಆಲ್ ಓವರ್ ಕರ್ನಾಟಕ ಹೋಗುತ್ತೆ ಸರ್. ದಾವಣಗೆರೆ ಹೋಗುತ್ತೆ, ಎಲ್ಲ ಕಡೆ ಕಳಿಸ್ತೀವಿ. ನಂಬರ್ 1 ರೆಸ್ಪಾನ್ಸ್ ಇದೆ ಸರ್. ಎಲ್ಲಿ ಹೋಗಿದೆ ಮಷೀನು ಅಲ್ಲಿಂದ ರಿಪೀಟ್ ಆರ್ಡರ್ಸೇ ಬಂದಿದೆ ನಮಗೆ.
ಹೌದು,
ಪ್ಲಸ್ ಇನ್ನೊಂದು, ಈಗ ಸಣ್ಣ ಪ್ರಮಾಣದಲ್ಲಿ ಮೊದಲು ಕಮರ್ಷಿಯಲ್ ಮಾಡ್ಲಿಕ್ಕೆ 2 HP ತಗೊಂಡಿರ್ತಾರೆ ಅವರು, ಮತ್ತೆ ಅವ್ರ ಕಸ್ಟಮರ್ಸ್ ಹೆಚ್ಚಾಗಿದ ನಂತರ 2 HP ಇದ್ರೂ 3 HP ತಗೋತಾ ಇದ್ದಾರೆ, 4 HP ತಗೋತಾ ಇದ್ದಾರೆ.
ತಗೋತಾ ಇದ್ದಾರೆ.
ಈ ರೀತಿ ಹಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಸರ್.
ಅಂದ್ರೆ ಒಳ್ಳೆ ನಿಮ್ ಒಟ್ಟಾಗಿ ಹೇಳ್ಬೇಕಾದ್ರೆ ಗ್ರಾಹಕರಿಂದ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಸರ್ ಇದು.
ಹಾ, ರೆಸ್ಪಾನ್ಸ್ ಬರ್ತಾ ಇದೆ ಸರ್. ಯಾಕಂದ್ರೆ ಅವ್ರಿಗೆ ಕಸ್ಟಮರ್ಸ್ ಮತ್ತೆ ಇನ್ಕ್ರೀಸ್ ಆದ ನಂತರ ಅವ್ರು ಕೂಡ ನಮ್ದು ಹೆಚ್ಚು ಕೆಪಾಸಿಟಿ ಇರುವಂತ ಮಷಿನ್ಸ್ ತಗೋತಾ ಇದ್ದಾರೆ. ಪ್ಲಸ್ ಅವರು ಕೂಡ ರೆಫರ್ ಮಾಡ್ತಾ ಇದ್ದಾರೆ ಬೇರೆದವ್ರಿಗೆ. ನಂಬರ್ 1 ಇದೆ ಮಹಿಳೆಯರಿಗೆ ಗೃಹ ಉದ್ಯೋಗಕ್ಕಾಗಿ, ಯಾರು ಅಂಗವಿಕಲರಿದ್ದಾರೆ ಅವರಿಗೆ ಗೃಹ ಉದ್ಯೋಗ ಮಾಡ್ಲಿಕ್ಕೆ ನಂಬರ್ 1 ಪ್ರಾಡಕ್ಟ್ ಇದೆ, ತಗೊಳ್ರಿ ಅಂತ ಹೇಳಿ. ಮತ್ತೆ ಸರ್, ಇದರಲ್ಲಿ ಡ್ರೈ ಇರುವಂತ ಎಲ್ಲ ಪದಾರ್ಥಗಳು ಪೌಡರ್ ಮಾಡ್ಬೋದು ಸರ್. ಅರಿಶಿನ ಕೂಡ ಸರ್, ನೀವು ಗೋವಿನ ಜೋಳ ಸೈಜ್ ಕೊಟ್ಟು ಹಾಕಿದ್ರೆ ಅರಿಶಿನ ಕೂಡ ಫುಲ್ ನೈಸ್ ಪೌಡರ್ ಮಾಡಿ ಕೊಡುತ್ತೆ. ಯಾವ ಸೈಜ್ ಬೇಕು ಆ size, A to Z dry ಪದಾರ್ಥಗಳು ಯಾವ ಸೈಜ್ ಬೇಕು ಆ ಸೈಜ್ ನಲ್ಲಿ ಪೌಡರ್ ಮಾಡಿ ಕೊಡ್ತಾ ಇದೆ. ಮತ್ತೆ ಸಿಂಗಲ್ ಫೇಸ್ ಕರೆಂಟ್ ನಲ್ಲಿ ಸರ್, ಇನ್ನೊಂದು 4 HP ವರೆಗೂ ಸಿಂಗಲ್ ಫೇಸ್ ನಲ್ಲಿದೆ. ಹಾ, ಮತ್ತೆ ಅತ್ಯಂತ ಕಡಿಮೆ ಎಲೆಕ್ಟ್ರಿಸಿಟಿ ಖರ್ಚಿನಲ್ಲಿ ಸರ್, ಓನ್ಲಿ 5 ರುಪೀಸ್ ನಲ್ಲಿ 15 kg, 35 to 45 paisa per kg cost ನಲ್ಲಿ ನಿಮಗೆ ಹಿಟ್ ರೆಡಿ ಮಾಡಿ ಕೊಡ್ತಾ ಇದೆ. ಹಾ ಹಾ ಸರ್.
ಓಕೆ ಸರ್, ಎಲ್ಲರಿಗೂ ನಮಸ್ಕಾರ. ನಾನು ಈಗ ಬಾಗಲಕೋಟೆಯ ಒಂದು ತೋಟಗಾರಿಕಾ ಮೇಳದಲ್ಲಿ ಬಂದಿದ್ದೀನಿ. ಎಂ ಸ್ಮಾರ್ಟ್ ಕಟ್ ಅಂತ ಒಂದು ಮಳಿಗೆಗೆ ಒಂದು ಹೋಗ್ತಾ ಇದ್ದೀನಿ. ಅಲ್ಲಿ ಕೂಡ ಒಂದು ಇಸ್ರೇಲ್ ತಂತ್ರಜ್ಞಾನದ ಒಂದು ಮೇವು ಕತ್ತರಿಸುವ ಮಷೀನ್ ಒಂದು ಮಳಿಗೆ ಹಾಕಿದ್ದಾರೆ. ಅದು ಯಾವ ರೀತಿ ಇದೆ ಮತ್ತು ರೈತರಿಗೆ ಯಾವ ರೀತಿ ಒಂದು ಕೆಲಸ ಮಾಡುತ್ತೆ ಅಂತ ನಾನೀಗ ಹೇಳ್ಕೊಡ್ತೀನಿ, ಬನ್ನಿ ಸರ್. ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ ಸರ್, ಮೋಹನ್ ಅಂತೇಳಿ.
ಹಾಂ ಸರ್.
ನಮ್ದು ಎಂ ಸ್ಮಾರ್ಟ್ ಕಟ್ ಅಂತ ಕಂಪ್ನಿ ಇದೆ.
ಹಾಂ
ನಮ್ಮ ಕಡೆ ಮೇವು ಕತ್ತರಿಸುವ ಮಷಿನ್ ಸಿಗುತ್ತೆ ಸರ್. ಇವಾಗ ರೈತರಿಗೆ ಏನಾಗುತ್ತೆ, ಮೊದಲೆಲ್ಲ ಓಲ್ಡ್ ಮಷಿನ್ ಬರ್ತಿದ್ವು, ಈಗ ಇದೆಲ್ಲ ಹೈ ಸ್ಪೀಡ್ ಇದೆ ಸರ್. ಇಸ್ರಾಯಲ್ ಟೆಕ್ನಾಲಜಿಯೊಂದಿಗೆ ಒಂದು ಗಂಟೆಗೆ 1ರಿಂದ 1.5 ಟನ್ ಕಟ್ ಆಗುತ್ತೆ ಸರ್. ಇದರಲ್ಲಿ ಜಸ್ಟ್ ಇದು ಕನ್ವರ್ ಬೆಲ್ಟ್ ಇದೆ, ಇಲ್ಲಿ ಮೇಲ್ಗಡೆ ಇಟ್ಟರೆ ತಾನೇ ಹೇಳ್ಕೊಳ್ಳುತ್ತೆ ಸರ್.
ಹ್ಮ್
ನೀವು ಅರ್ಧ ಇಂಚ್ ಕಟ್ ಮಾಡ್ಬೋದು, 1 ಇಂಚ್ ಕಟ್ ಮಾಡ್ಬೋದು, ಈ ತರ ಯಾವ ತರ ಬೇಕಾದ್ರೂ ಕಟ್ ಮಾಡ್ಬೋದು. ಹಸಿ ಮೇವು ಆಗ್ಲಿ, ಒಣ ಮೇವು ಆಗ್ಲಿ, ತೆಂಗಿನ ಪರ್ಕಿ ಆಗ್ಲಿ, ಅಥವಾ ನಮ್ಮ ಕಡೆ ರೈತರು ಇದ್ರಂದು ಕಟ್ ಮಾಡ್ತಾರೆ, ತೊಗರಿ ಕಟ್ಟಿಗೆ, ರೇಷ್ಮೆ ಕಟ್ಟಿಗೆ, ತೆಂಗಿನ ಪರ್ಕಿ, ಏನ್ ಬೇಕೆಲ್ಲ ಕಟ್ ಆಗ್ತತ್ರಿ ಸರ್ ಇದ್ರ.
ಇದ್ರ ಮೇನ್ ಅಂದ್ರೆ
ಸರ್, ಒಣ ಮೇವು ಕೂಡ ನಾವು ಹಾಕ್ಬೋದು.
ನೀವು ಯಾವ್ದು ಬೇಕಾದ್ರೆ ಸರ್, ಈಗ ಒಣ ಮೇವು ಅಂದ್ರೆ ಈಗ ಗೊಂಜಾಳ ಕಣಿಕೆ ಆಗಲಿ ಅಥವಾ ನಮ್ಮ ಜೋಳದ ಕಣಿಕೆ ಆಗಲಿ ಯಾವ್ದು ಬೇಕಾದ್ರೆ ಕಟ್ ಆಗ್ತೈತ್ರಿ ಸರ್.
ಯಾವ್ದು? ಹಾಂ,
ಇದು ಒಂದ್ ತಾಸಿಗೆ ಹಸಿ ಮೇವು ಆದ್ರೆ 1ರಿಂದ 1.5 ಟನ್ ಕಟ್ ಆಗ್ತೈತ್ರಿ.
ಕಟ್ ಆಗುತ್ತೆ
ಒಣ ಮೇವು ಆದ್ರೆ 6ರಿಂದ 7 ಕ್ವಿಂಟಲ್ ಕಟ್ ಆಗ್ತೈತ್ರಿ ಸರ್.
ಸರ್. ಈಗ ಇದು ಪೆಟ್ರೋಲ್ ಎಷ್ಟು ಹತ್ತೆ ಸರ್, ಡೀಸೆಲ್ ಅಥವಾ ಪೆಟ್ರೋಲ್?
ಹಾ ಸರ್, ಇದ್ರಾಗ ಏನೈತ್ರಿ ಆಕ್ಚುಲಿ ಇದು ಪೆಟ್ರೋಲ್ ಮೇಲೆ ಐತ್ರಿ.
ಹಾಂ
ಮೋಟರ್ ಸೈಕಲ್ ಇಂಜಿನ್ ಬರ್ತಾರೆ ಆ ಟೈಪ್ ಇಸ್ರಾಯಲ್ ಟೆಕ್ನಾಲಜಿ ಇಂಜಿನ್ ಐತೆ ಸರ್, ಜಪಾನ್ ತಂತ್ರಜ್ಞಾನದ. 1 ಲೀಟರ್ ನೀವು ಪೆಟ್ರೋಲ್ ಹಾಕಿದ್ರೆ 1ರಿಂದ 1.5 ತಾಸು ಹೋಗ್ತೈತ್ರಿ ಸರ್.
ಹಾಂ ಸರ್. 1 ಲೀಟ್ರ್ ಪೆಟ್ರೋಲ್ ಹಾಕಿದ್ರೆ ಒಂದು ತಾಸು ಹೋಗ್ತದೆ.
1ರಿಂದ 1.5 ತಾಸು ವರ್ಕ್ ಮಾಡ್ತೈತ್ರಿ ಸರ್. ಇದು 1.5 ತಾಸ್ನಾಗ ನೀವು ಹಸಿ ಮೇವು ಆದ್ರೆ 1.5 ಟನ್ ಕಟ್ ಮಾಡ್ಬೋದ್ರಿ, ಒಣ ಮೇವು ಆದ್ರೆ 1 ಟನ್ ಕಟ್ ಮಾಡ್ಬೋದ್ರಿ ಸರ್.
ಟೋಟಲ್ ಸರ್ 1 ಲೀಟ್ರಿಗೆ ನೀವು ಅಂದಾಜು ಒಂದು ಎಷ್ಟು ಟನ್ ಇದು ಕಟ್ ಮಾಡ್ಬೋದು ಸರ್? ಇದು
ಇದು 1 ಲೀಟರ್ ಸರ್ 1ರಿಂದ 1.5 ಟನ್ ಮ್ಯಾಲ ಕಟ್ ಆಗ್ತೈತ್ರಿ, ಕಟ್ ಆಗ್ತೈತ್ರಿ ಸರ್.
ಕಟ್ ಆಗುತ್ತೆ ಸರ್. ಹಾಂ
ಮತ್ತಂದ್ರೆ ಇದ್ರ ಮೋಟರ್ ಬೇಕಾದ್ರೆ ಬರ್ತಾರೆ, 3 HP motor ಮೇಲೆ ಓಡೋದು ಬೇಕಾದ್ರೆ ಐತ್ರಿ. ಈಗ ಒಂದೊಂದ್ ಕಡೆ ಸರ್, ಈಗ ನಮ್ಮ ಉತ್ತರ ಕರೆಂಟಿನ ಮೋಟರ್ 3 HP motor ಬರ್ತದ್ರಿ. 3 HP ಮೋಟರ್ದಾಗ ಬೇಕಾದ್ರೆ ಇದ್ರ ಮಾಡ್ಬೋದು. ಅದು ನಿಮ್ಗೆ 45 ನಿಮಿಷಕ್ಕೆ 1 ಯೂನಿಟ್ ಹೋಗ್ತೈತ್ರಿ. 1 ಯೂನಿಟ್ 1.5 ಟನ್ ಕಟ್ ಆಗ್ತೈತ್ರಿ.
ಕರೆಕ್ಟ್ ಸರ್.
ಹಾ
ಸರ್, ಇದರಲ್ಲಿ ಮತ್ತೆ ಇದು ಹೈ, ಮೀಡಿಯಮ್ಮು ಮತ್ತೆ ಇದೆ, ಈ ಮೂರ್ ತರ ಮಷಿನ್ ಇದೆ ಅಂತ ಹೇಳಿದ್ರಿ ಸರ್.
ಹಾ ಸರ್,
ಇದು ಸರ್, ಇದು ಮೀಡಿಯಮ್ ಇದು ಟಾಪ್ ಮಾಡಲ್.
ಇದಿಲ್ಲ, ಇದೆಲ್ಲಕ್ಕಿಂತ ಟಾಪ್ ಎಂಡ್ ಮಾಡಲ್ ಐತ್ರಿ.
ಹಾಂ ಸರ್.
ಇದು ಚಾಂಪಿಯನ್ ಪ್ರೋ ಅಂತ ಬರ್ತೈತ್ರಿ.
ಇದು ಚಾಂಪಿಯನ್ ಪ್ರೋ ಅಂತ ಇದು.
ಚಾಂಪಿಯನ್ ಪ್ರೋ ನಮ್ಗೆ ಲಿಟಲ್ ಚಾಂಪಿಯನ್ ಮತ್ತು ಚಾಂಪಿಯನ್ ಪ್ರೋ ಮೂವ್ ಮಾಡಲ್ ಐತ್ರಿ.
ಹಾಂ ಸರ್. ಸರ್, ಇನ್ನೂ ಎರಡು ಇದಾವಲ್ಲ, ಅವ್ನು ತೋರಿಸ್ರಿ ಸರ್ ನಮಗೆ.
ಇನ್ನೂ ಆಡೈತ್ರಿ ಇದೆ ಸರ್ ಈ ಕಡೆ ಅದ್ಮೇಲೆ. ಇದು ಲಿಟಲ್ ಅಂದ್ರ ಲಿಟಲ್ ಮಾಸ್ಟರ್ ಅಂದ್ರೆ ಈ ತರ ಬರುತ್ತೆ ಸರ್. ಇದು 1 ಗಂಟೆಗೆ ಏನೈತ್ರಿ ನೀವು ನಾವು 2ರಿಂದ 3 ಕ್ವಿಂಟಲ್ ಕಟ್ ಮಾಡ್ತೈತ್ರಿ. ಅದು ನಿಮ್ಮಲ್ಲಿ 4ರಿಂದ 5 ದನ ಇದ್ರೆ ಏನೈತ್ರಿ ಲಿಟಲ್ ಮಾಸ್ಟರ್ ಬರ್ತೈತ್ರಿ.
ಹಾಂ ಸರ್. ಹಾಂ,
ನಿಮ್ದು 5ರಿಂದ 6 ದನ ಇದ್ರೆ ಚಾಂಪಿಯನ್ ಮಾಡಲ್ ಬರ್ತೈತ್ರಿ.
ಚಾಂಪಿಯನ್ ಮಾಡಲ್ ಬರ್ತದೆ.
ಹಾ, ನಿಮ್ದು 20, ನಿಮ್ಮ 10 ದನ ಹಿಡ್ಕೊಂಡು 50 ದನ ತನಕ ಚಾಂಪಿಯನ್ ಪ್ರೋ ಯೂಸ್ ಆಗ್ತೈತ್ರಿ ಸರ್.
ಸರಿ ಸರ್. ಹಾಂ
ಈ ಟೈಪ್ ಐತ್ರಿ.
ಸರ್, ಈಗ ರೈತರಿಗೆ ಈಗ ಸಣ್ಣ ಕಟ್ ಬೇಕಾಗತ್ತೆ, ಸ್ವಲ್ಪ ದಪ್ಪ ಕಟ್ ಬೇಕಾಗತ್ತೆ, ಅದೆಲ್ಲ ಮಷಿನ್ ಒಳಗೆ ಅಡ್ಜಸ್ಟ್ಮೆಂಟ್ ಇಟ್ಕೋಕೆ ಅನುಕೂಲ ಆಗುತ್ತೆ ಸರ್ ಅಲ್ಲಿ.
ಹಾ ಹಾ
ಆ ರೀತಿ ಇದೆನಾ ಇದು?
ಹೌದೌದು ಸರ್. ಇದೇ ಟೈಪ್ ತಿರ್ಗ ಜರ್ಸಿ ಆಕಳುಗಳು ಬರ್ತಾವ್ರಿ.
ಹಾಂ ಸರ್.
ಅದಕ್ಕೇನಂತ್ರ ಸಣ್ಣ ಟೈಪ್ ಕಟ್ ಮಾಡ್ತಾರೆ.
ಹ್ಮ್
ಅದಕ್ಕೇನಂದ್ರೆ 1ನೇ ನಂಬರ್ ಗೇರ್ ಇಲ್ಲಿ ಬರ್ದಿರ್ತಾರೆ ಶಾರ್ಟ್ ಲಾಂಗ್. ಈ ಜರ್ಸಿ ಆಕಳುಗಳು ಇದ್ರೆ ನಿಮ್ದು ಶಾರ್ಟ್ ಇಟ್ಕೋಬಹುದ್ರಿ.
ಹ್ಮ್ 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 ಹಾಂ ಸರ್.
ಅಥವಾ ನಮ್ಮ ಜವಾರಿ ಆಕಳುಗಳಾಗ್ಲಿ ಎಮ್ಮೆಗಳಾದ್ರೆ ಏನು ಬರ್ತಾರಲ್ಲ ಅದಕ್ಕೆ ಲಾಂಗ್ ಹಾಕೋದ್ರಿ ಸರ್. ಅದು 1 ಇಂಚ್ ಕಟ್ ಮಾಡ್ತೈತ್ರಿ.
ಸರಿ ಸರ್. ಒಂದ್ ಇಂಚ್ ಅದು ಕಟ್ ಮಾಡ್ತೈತ್ರಿ.
1 ಇಂಚ್ ಅದು ಕಟ್ ಆಗ್ತದೆ. ಅದನ್ನ ದನಗಳು ಅದು ಇದನ್ನ ಆಗ್ತದೆ, ದನಗಳು ತಿಂತಾವ್ರಿ ಅದರಿಂದ.
ಸರಿ ಸರ್. ಈಗ ನೀವು ರೈತರಿಗೆ ಇವು ಎಲ್ಲ ಪಾರ್ಟ್ಸ್ ಇದೆ ಸರ್, ಬ್ಲೇಡ್ ಇದೆ ಇದು.
ಹಾ
ಈಗ ಬ್ಲೇಡು ಸಣ್ಣ ಆಗುತ್ತೆ, ಅದು ಕಟ್ ಆಗಿ ಆಗಿ ಸ್ವಲ್ಪ ದಿನ ಆದ ನಂತರ ಈ ಬ್ಲೇಡ್ ನೀವು ಸರ್ವಿಸ್ ಹೆಂಗ್ ಕೊಡ್ತೀರಾ ಸರ್ ರೈತರಿಗೆ ಇದು ಬೇಕಾದ್ರೆ?
ಹೌದು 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 ಹೌದು. ಹಾ ಹಾ ಸರ್, ಆಕ್ಚುಲಿ ಮಷಿನ್ ಹೆಂಗೈತ್ರಿ, ಮಷಿನ್ ಮಾರೋದಕ್ಕಿಂತ ನಮ್ದು ಸರ್ವಿಸ್ ಇಂಪಾರ್ಟೆಂಟ್ ಐತ್ರಿ.
ಹಾಂ,
ಆಕ್ಚುಲಿ ಮಷಿನ್ ಯಾವ್ದೇ ಪಾರ್ಟ್ಸ್ ಹೋಗ್ಲಿ ಸರ್. ಯಾಕಂದ್ರೆ ನಾವು ಸುಮ್ಮನೆ ನಿಮ್ಗೆ ತಗೊಳ್ಳೋ ಸಮಯ ಸರ್ ನಿಮ್ಮ ಮನೆಗೆ ಬಂದು ಕೊಡ್ತೀವಿ ಅಂತ ಹೇಳಂಗಿಲ್ಲ. ನಿಮ್ದು ಯಾವ ಪಾರ್ಟ್ಸ್ ಹೋಗಿರ್ತೈತಿ ನಮ್ ಜೊತೆ ಕಾಲ್ ಮಾಡ್ರಿ, ಅದ್ರದ್ದು ಏನು ಪೇಮೆಂಟ್ ಐತೆ ತಗೊಂಡು ಡೈರೆಕ್ಟ್ ಕೊರಿಯರ್ ಕಳಿಸ್ತೀವಿ ಸರ್. ಈ ಕೊರಿಯರ್ಗಿಂತ ಮತ್ತೆ ಪೋಸ್ಟ್ ಐತ್ರಿ, ಒಂದ್ ದಿವ್ಸ ನಿಂತು 2 ದಿವ್ಸ ನಿಮ್ಮ ಮನೆಗೆ ಸಿಗ್ತೈತ್ರಿ ಸರ್. ಅದು ಯಾವುದೇ ಸಾದಾ ನಿಮ್ದು ಸ್ಕ್ರೂ ಹೊರಗಡೆ ಸಿಗ್ಲಿಲ್ಲ ಅಂದ್ರೂ ಎಲ್ಲ ಪಾರ್ಟ್ಸ್ ಸಿಗ್ತಾವ್ರಿ ಸರ್.
ಕೊಡ್ತೀರಿ. ಸೇಫ್ಟಿ ರೀ ಸರ್ ಇದು.
ಆಕ್ಚುಲಿ ಏನೈತ್ರಿ, ಓಲ್ಡ್ ಮಷಿನ್ ಡೈರೆಕ್ಟ್ ಹಿಂಗ್ ಕೈ ಹೋಗ್ತೈತ್ರಿ. ಇದಕ್ಕೆ ಸೇಫ್ಟಿ ಅಂದ್ರೆ ಕನ್ವೇಯರ್ ಬೆಲ್ಟ್ ಇಟ್ಟಿದ್ರು ಸರ್. ಇದು ಬರೀ ಇಲ್ಲಿ ಇಲ್ಲಿ ಇಟ್ಟು ಬಿಟ್ರೆ ತಾನೇ ಹೇಳ್ಕೊಳುತ್ತೆ ಸರ್. ನಿಮ್ಗೆ ಕೈ ಹೋಗೋ ಚಾನ್ಸಸ್ ಇಲ್ಲ, ಏನು ಇಲ್ಲ, ಏನು ಏನು ನೀವು ತಗೊಂಡು ಒತ್ತೋದು ಅವಶ್ಯಕತೆ ಇಲ್ಲ, ಡೈರೆಕ್ಟ್ ಆಗಿ ಹೇಳ್ಕೊತೈತ್ರಿ ಸರ್ ಅದು.
ಏನ್ ಲೈಫ್ ಇದು ಮೊಟ್ಟೆ ರೀ?
ಸರ್ ಆಕ್ಚುಲಿ ಏನಂತಾರೆ ಬ್ಲೇಡ್ ಇದ್ರಾಗ ಕಾಸ್ಟಿಂಗ್ ಮೆಟಲ್ದಾಗ ರೆಡಿ ಆಗಿದ್ದೈತ್ರಿ.
ಹಾಂ ರೀ,
ನೀವು ಎಷ್ಟೋ ಮೇವು ಕತ್ತರಿಸಿದ್ರು ನಮ್ಗೆ 4-5 ವರ್ಷ ಏನಾಗಂಗಿಲ್ಲ.
ಹಾಂ ರೀ,
ಆದ್ರೆ ರೈತರ ತಪ್ಪು ಕಿಶನ್ ಕಲ್ಲು ಹೋಯ್ತು ಏನಾರ ಆದ್ರೆ ಇದು ಬಾದ್ ಆಗ್ತೈತ್ರಿ.
ಹಾಂ ರೀ.
ಇದು ಒಂದು ಬ್ಲೇಡ್ ಬರೀ ನಿಮ್ಗೆ 600 ರೂಪಾಯಿದಾಗ ಒಂದು ಬ್ಲೇಡ್ ಸಿಗ್ತೈತ್ರಿ ಸರ್.
600 ರೂಪಾಯಿ.
ಸರ್, ಬ್ಲೇಡ್ ಕಟಿಂಗ್ ಇದು ಒನ್ ಟೈಪ್ ಏನ್ರಿ? ಹಿಂಗೆ ಐತೇನ್ರಿ ಹಿಂದೆ?
ಸರ್ ಎರಡು ಕಡೆ ಐತ್ರಿ.
ಏನು?
ಒಂದ್ ಕಡೆ ನಿಮ್ದು ಮೊಂಡಾದ್ರೂ ಇನ್ನೊಂದ್ ಕಡೆ ತಿರುಗಿಸಿ ಹಾಕ್ಬೋದು, ಎರಡು ತರ ನೀವು ಹಾಕ್ಬೋದ್ರಿ ಸರ್.
ಎರಡು ಹತ್ರ ಐತ್ರಿ.
ಪ್ಲಸ್ ಇನ್ನೊಂದು ಪ್ರಾಡಕ್ಟ್ ಐತ್ರಿ ಸರ್ ನಮ್ಮ ಕಡೆ, ವಾಟರ್ ಪಂಪ್. ಇದೇನೈತ್ರಲ್ಲ ನಿಮ್ಮ ಹೊಂಡದಾಗದು ನೀರು ಇದ್ದ ತಿಳ್ಕೊರಿ ಸರ್.
ಹಾಂ ಸರ್.
ಇದು ನಿಮ್ಗೆ ಹೊಂಡದಾಗ ನೀರದು ನೀವು 5 ಫೂಟ 10 ಫೂಟ ಇರ್ತಾವ್ರಲ್ಲ, ಇನ್ನು ಹೊರಗೆ ಕರೆಂಟ್ ಇರಂಗಿಲ್ಲ, ಏನೂ ಇರಂಗಿಲ್ಲ. ನೀವು ಬರೀ ಹೊಂಡಕ್ಕೆ ಇಟ್ಟು ಪೆಟ್ರೋಲ್ 1 ಲೀಟರ್ ಹಾಕಿದ್ರೆ 1.5 ತಾಸು ಹೋಗ್ತೈತ್ರಿ ಸರ್. ನೀವು ಕಮ್ಮಿ ಕಮ್ಮಿ ಇದ್ರದ್ದು ಏನೈತ್ರಲ್ಲ 2ರಿಂದ 3 ಇಂಚ್ ಬರ್ತೈತ್ರಿ ಪೈಪ್. ಹಾ, ನೀವು ಕಂಟಿನ್ಯೂ 10 ಗಂಟೆ ಬೇಕಾದ್ರೆ ಏನು ಮಾಡ್ಬೋದು ಸರ್. ಇದನ್ನ
ಅಂದ್ರೆ ಏನ್ರಿ, ಲೈಟ್ ಹೋದಾಗದು ಯೂಸ್ ಆಗೋದಿಲ್ಲ
ಲೈಟ್ ಹೋದಾಗದು ಯೂಸ್ ಆಗುತ್ತೆ.
ಎಮರ್ಜೆನ್ಸಿ ಯೂಸ್ ಆಗ್ತೈತ್ರಿ ಸರ್. ಇದೊಂದು ಐತ್ರಿ. ಪ್ಲಸ್ ಇದನ್ನ ಐತ್ರಿ HTP high pressure. ಈ ನಮ್ಮ ಜರ್ಸಿ ಆಕಳುಗಳು ನಿಮ್ಮ ಏನಾರ ಇದನ್ನ ತೊಳೆದಿತ್ತು ಅಥವಾ ನಿಮ್ಮ ಕಾರ್ ಸರ್ಸಿಂಗ್ ಏನೋ ಮಾಡ್ಬೇಕಾದ್ರೆ ಇದ್ರಲ್ಲಿ ನಡೀತೈತ್ರಿ ಸರ್ ಇದು.
ಹಾಂ
ಸರ್. ಏನು ಅಮೌಂಟ್ ಸರ್ ಅದ?
ಯಾವ್ದ್ರಿ ಸರ್ ಇದು? ಆಕ್ಚುಲಿ ಮಾರ್ಕೆಟ್ನಾಗ 18,000 20,000 ಐತ್ರಿ. ಈಗ ನಮ್ಮ ಬಾಗಲಕೋಟೆ ಕೃಷಿ ಬುಕ್ ಮಾಡ್ರೆ ಬರೀ 16,000 ರೂಪಾಯಿದಾಗ ಸಿಗ್ತೈತ್ರಿ ಸರ್ ಇದು.
ಇದು ಸರ್.
ಹಾ, ಹೈ ಸ್ಪೀಡ್ ಇದ್ರ
ಸರ್. ಮತ್ತೆ ಗ್ಯಾರಂಟಿ ವಾರಂಟಿ ಸರ್ ಏನಾರ?
ಸರ್. ಆಕ್ಚುಲಿ ಇದು ಇಂಪೋರ್ಟೆಡ್ ಪ್ರಾಡಕ್ಟ್ ಐತ್ರಿ. ಇದು ಪಾರ್ಟ್ಸ್ ಎಲ್ಲ ಸಿಗ್ತಾವ್ರಿ ಸರ್. ಹಂಗತ್ರಿ ಈಗ ಇದಕ್ಕೆ ನಾವು ವಾರಂಟಿ ಗ್ಯಾರಂಟಿ ಯಾಕೆ ಕೊಡಂಗಿಲ್ಲ ಅಂದ್ರೆ ಇದು ಕಂಪಲ್ಸರಿ 3 ತಿಂಗಳು ಆಯಿಲ್ ಹಾಕ್ಬೇಕ್ರಿ ಸರ್.
ಹಾಂ ರೀ.
ನೀವು ಒಮ್ಮೆ ಮರ್ತ ಆಯಿಲ್ ಹಾಕ್ಲಿಲ್ಲ ಅದಕ್ಕೆ ಏನಾರ ಆದ್ರೆ ಸರ್ ಅವ್ರು ಬಂದ್ ಕಿಶನ್ ಸರ್ವಿಸ್ ಕೊಡ್ರೆ ನಮ್ ಪ್ರಾಬ್ಲಮ್ ಆಗ್ತೈತ್ರಿ. ಅದ್ರ ಸಂಬಂಧ ಏನೈತ್ರಿ ವಾರಂಟಿ ಗ್ಯಾರಂಟಿ ಪಾರ್ಟ್ಸ್ ಎಲ್ಲ ಸಿಗ್ತಾವ್ರಿ. ಇದು 5-5 ವರ್ಷ ಯೂಸ್ ಮಾಡೋ ಕಸ್ಟಮರ್ಗಳು ಭಾಳ ಜನ ಅದಾರ ಸರ್. ಇದ್ರ ಕಿರಿಕಿರಿ ಬಂದಿಲ್ಲ.
ಬರೋದು ಸರ್. ಇದು ಕೂಡ ಒಳ್ಳೆ ರೆಸ್ಪಾನ್ಸ್ ಇದೆ ರೀ ರೈತರಿಗೆ.
ಇದೆ ಸರ್. ನಾವು ಇದು ತಿಂಗಳ ಕಮ್ಮಿ ಅಂದ್ರೆ 100ರಿಂದ 200 ಪೀಸ್ ಮಾರ್ತೀವಿ ಸರ್ ಇದನ್ನ ಡೈರೆಕ್ಟ್.
ಮಾರ್ತೇವೆ ಸರ್.
ಹಾ ಸರ್, ಇದು ಆಕ್ಚುಲಿ ಇದು 18-20 ಸಾವಿರ ಇದೆ.
ಓಕೆ ಸರ್. ಇದು ಸರ್.
ಇಲ್ಲಿ ಬುಕ್ ಮಾಡಿದ್ರೆ 14,000 ರೂಪಾಯಿ ಐತ್ರಿ ವಾಟರ್ ಪಂಪ್.
ಸರ್, ಈಗ ಮೂರ್ ತರ ಮಷೀನ್ ಇದೆ ಅಂತ ಹೇಳಿದ್ರಿ ಸರ್ ನೀವು. ಚಾಪ್ ಕಟರ್ ಮಷೀನ್ ಮೂರ್ ತರ ಇದೆ.
ಹೌದು.
ಮೊದಲನೇದಾಗಿ ಚಾಂಪಿಯನ್ ಇದೆ ಸರ್ ಇದು.
ಹಾ
ಈ ಚಾಂಪಿಯನ್ ಸರ್ ಏನ್ ರೇಟ್ ಇದೆ ಇದು?
ಸರ್, ಆಕ್ಚುಲಿ ಚಾಂಪಿಯನ್ ಮಾಡಲ್ ಇದೆ, ಮೋಟರ್ ಬರುತ್ತೆ ಪ್ಲಸ್ ಇಂಜಿನ್ ಬರುತ್ತೆ.
ಹಾ ಸರ್.
ಈ ಮಾರ್ಕೆಟ್ ಅಲ್ಲಿ ಇದೇ ಮಾಡೆಲ್ ನ 24,000 ಅದು ಮಾರ್ತಾರೆ ಸರ್. ಈಗ ಜಸ್ಟ್ ನಮ್ ಕಡೆ ತಗೊಂಡ್ರೆ ನಿಮ್ಗೆ 20,000ದಲ್ಲಿ ಸಿಗುತ್ತೆ ಸರ್ ಚಾಂಪಿಯನ್ ಮಾಡಲ್. ಇದ್ರಲ್ಲಿ ಲಿಟಲ್ ಮಾಸ್ಟರ್ ಮಾಡಲ್ ಅಂತ ಬರುತ್ತೆ ಸರ್.
ಇದು ಎರಡನೇದು ಸರ್, ಇದು ಲಿಟಲ್ ಮಾಸ್ಟರ್.
ಇದು ಎರಡನೇದು, ಇದು 22, ಇದು ಕೇವಲ ರೇಟ್ 18,000 ಸಿಗ್ತೈತ್ರಿ ಸರ್ ಲಿಟಲ್ ಮಾಸ್ಟರ್. ಆಮೇಲೆ ಇದು ಚಾಂಪಿಯನ್ ಪ್ರೋ ಅಂತ ಬರುತ್ತೆ. ಇವಾಗ ನಾವು VRL ಎಲ್ಲಿ ಬೇಕಾದ್ರೆ ಇದೇ ಮಾಡಲ್ ಕಳಿಸ್ತೀವಿ ಸರ್, ಯಾಕಂದ್ರೆ ಡ್ಯಾಮೇಜ್ ಆಗಲ್ಲ VRL ಅಲ್ಲಿ. ಮತ್ತೆ ನಿಮ್ಮ 2 ದಿನ ಇರಲಿ 3 ಇರಲಿ, ನಿಮ್ದು 20 ದಿನ ಒಂದರಲ್ಲಿ ಕಂಟ್ರೋಲ್ ಆಗುತ್ತೆ.
ಬರ
ಇದು ಮಾರ್ಕೆಟ್ ಅಲ್ಲಿ 30-32 ಸಾವಿರ ಅಂತ ಸೇಲ್ ಮಾಡ್ತಾರೆ. ಆದ್ರೆ ನಮ್ ಕಡೆ ತಗೊಂಡು ಕೇವಲ 26,000ದಲ್ಲಿ ಟ್ರಾನ್ಸ್ಪೋರ್ಟ್ ಚಾರ್ಜ್ ಕಂಪ್ನಿನೇ ಪೇರ್ ಮಾಡಿ ನಿಮ್ಮಲ್ಲಿ ಕಳಿಸ್ತೇವೆ ಸರ್.
ಸರ್, ಇವೆಲ್ಲ ಮೂರು ಮಷೀನ್ಗಳು ಕೂಡ 3 HP ದಲ್ಲೇ ವರ್ಕ್ ಆಗುತ್ತೆ.
ಹಾ, ಮಷಿನ್ ಬೇಕಾದ್ರೆ ನಿಮ್ ಮೋಟರ್ ಬೇಕಾದ್ರೆ 3 HP motor ಎಲ್ಲ ಯೂಸ್ ಆಗುತ್ತೆ.
ಹಾ,
ಪ್ಲಸ್ ನಿಮ್ಗೆ ಇಂಜನ್ ಬೇಕಾದ್ರೆ 6.5 HP engine ಅಲ್ಲೇ ಯೂಸ್ ಆಗುತ್ತೆ ಸರ್.
ಯೂಸ್ ಆಗುತ್ತೆ. Okay sir. ಈಗ ಇಲ್ಲಿ ತೋಟಗಾರಿಕೆ ಮೇಳ ಇದೆ ಬಾಗಲಕೋಟೆಯಲ್ಲಿ. ಈಗ ನೀವು ಮಳಿಗೆ ಹಾಕಿದ್ರಿ ಸರ್.
ಹಾ ಸರ್,
ಈಗ ರೈತರು ಬರ್ತಾರೋ, ನಿಮ್ಗೆ ಬುಕ್ಕಿಂಗ್ ಮಾಡ್ತಾರೋ, ನೀವು ಅವ್ರಿಗೆ ತಲುಪಿಸ್ತೀರಿ ಎಲ್ಲ.
ಹೌದೌದು
ಇದನ್ ಬಿಟ್ಟು ಸರ್ ಮತ್ತೆ ನಿಮಗೆ ನಿಮ್ಮ ಶಾಪ್ಗಳು ಎಲ್ಲಿದೆ ಸರ್, ಒಂದ್ ಸ್ವಲ್ಪ ಹೇಳಿ.
ಸರ್, ನಮ್ದು ಹೆಂಗೈತ್ರಿ, ಇಲ್ಲಿ ಕೃಷಿ ಮೇಳದಾಗ ಬುಕ್ ಮಾಡ್ರಿ, ಅವ್ರ ಮನೆಗೆ ತಂದು ಕೊಡ್ತಾರೆ. ನಮ್ದು ಆಕ್ಚುಲಿ 4ರಿಂದ 5 ಶಾಪ್ ಇದೆ ಸರ್. ಇವಾಗ ನಮ್ಮ ಬೆಳಗಾವಿ ಡಿಸ್ಟಿಕ್ ಆಗಲಿ, ಅಥಣಿ ಆಗಲಿ, ಬಿಜಾಪುರ ಆಗಲಿ, ಅಥವಾ ಜಮಖಂಡಿ ಆಗಲಿ, bagalkot ಆಗಲಿ, ಎಲ್ಲ ಕಡೆ ಹೋಮ್ ಸರ್ವಿಸ್ ಕೊಡ್ತೀವಿ. ನಮ್ದು ಅಥಣಿ, ಕಾಗವಾಡ, ತಿಕೋಟ ಮತ್ತು bagalkot ಆಗಲಿ ಎಲ್ಲ ಕಡೆ ಆಫೀಸ್ ಇದೆ ಸರ್.
ಬೆಳಗಾವಿಯಲ್ಲಿ ಇದೆ ಸರ್.
ಬೆಳಗಾವಿನಲ್ಲಿ ಇದೆ ಸರ್ ನಮ್ದು. ನೀವು ಅಲ್ಲಿಂದಾನು ತಗೋಬಹುದು. ಪ್ಲಸ್ ನಿಮ್ಗೆ ಅಲ್ಲಿ ಬರಕ್ ಆಗ್ಲಿಲ್ಲ ಅಂದ್ರೆ ನೀವು ಜಸ್ಟ್ ನಮಗೆ ಕಾಲ್ ಮಾಡಿ ನಮ್ಗೆ ಆರ್ಡರ್ ಕೊಟ್ರೆ ನಾವು ಡೈರೆಕ್ಟ್ ನಿಮ್ಗೆ URL ಮುಖಾಂತರ ನಿಮ್ಮ ಮನೆಗೆ ಕಳಿಸ್ತೀವಿ ಸರ್.
ಸರ್, ನಿಮ್ಮ ಮೊಬೈಲ್ ನಂಬರ್ ಸರ್ ನಿಮ್ಮ?
ನಮ್ಮ ಮೊಬೈಲ್ ನಂಬರ್ ಬಂದ್ಬಿಟ್ಟು 8880198988, 7760367279, 8431213135. ಇದು ಹಂಗತ್ ಮತ್ತೊಂದು ನಮ್ಮ ವಿಶೇಷ ಹೇಳ್ಬೇಕಂದ್ರೆ ಸರ್, ಮಾರ್ಕೆಟ್ ಒಳಗೆ ನೂರಾರು ಕಂಪ್ನಿ ಅದಾರ ಸರ್. ಕೊಡೋದು ಮಾಡೋದು ಮಾರೋದು, ಆಮೇಲೆ ಅವ್ರದ್ದು ರೆಸ್ಪಾನ್ಸ್ ಇರಂಗಿಲ್ಲ. ನಮ್ದು ಅಂತ 17 ವರ್ಷ ಆಯ್ತ್ರಿ ಸರ್ ನಮ್ಮ ಕಂಪ್ನಿಗೆ. ನಮ್ದು ಯಾವುದೇ ಒಂದು ಕಿರಿಕಿರಿಲ್ಲ ಸರ್ ನಮ್ದು. ಯಾಕಂದ್ರೆ ನಾವು ಕೊಡ್ಬೇಕಾದ್ರೆ ಹೋಮ್ ಸರ್ವಿಸ್ ಇದೆ ಅಂತ ಹೇಳಿ ಕೊಡಲ್ಲ. ಯಾವುದೇ ಪಾರ್ಟ್ಸ್ ಇರ್ಲಿ ನಿಮ್ದು, ನಾವು ಡೈರೆಕ್ಟ್ ಕಳಿಸ್ಕೊಡ್ತೀವಿ. ಈಗ ಒಬ್ರು ಏನ್ ಮಾಡ್ತಾರೆ ಸರ್, ಸರ್ ನೀವು ಮಷಿನ್ ತಗೋರಿ, ಹೋಮ್ ಸರ್ವಿಸ್ ಕೊಡ್ತೀವಿ, ಮನೆಗೆ ಬಂದು ಮಾಡ್ಕೊಡ್ತೀವಿ, ಆ ತರ ನಾವು ಹೇಳ್ಕೊಳಂಗಿಲ್ಲ.
ಹೇಳ್ಕೊಂಗಿಲ್ಲ
ಆಕ್ಚುಲಿ ಮಷಿನ್ ಅಂದ ಬಳಕ ಸರ್ವಿಸ್ ಬರೋದು. ಅದ್ರಲ್ಲಿ ನಾವು ಹೆವಿ ಕ್ವಾಲಿಟಿ ಮಷಿನ್ ರೆಡಿ ಮಾಡಿದ್ವಿ ಸರ್. ಒಂದ್ ವೇಳೆ ನಿಮ್ದು ಯಾವುದೇ ಪಾರ್ಟ್ಸ್ ಹೋದ್ರು ಒಂದು ಕಾಲ್ ಮಾಡಿದ್ರೆ ಅದ್ರದ್ದೇನು ಅಮೌಂಟ್ ತಗೊಂಡು ಆನ್ the spot courier ಮಾಡ್ತೀವಿ ಸರ್. ಅದರಿಂದ ಮಷಿನ್ ತಗೊಳಕ್ಕಿಂತ ಸರ್ವಿಸ್ ಇಂಪಾರ್ಟೆಂಟ್ ಇದೆ ಸರ್.
ಸರ್.
ಅದಕ್ಕೋಸ್ಕರ ನಾವು ಮನೆಗೆ ಬಂದು ಮಾಡ್ತೀವಿ ಅಂತ ಹೇಳಲ್ಲ. ನಿಮ್ದು ಯಾವುದೇ ಪಾರ್ಟ್ಸ್ ಸಾದಾ ಒಂದು ಯಾವುದೇ ಪಾರ್ಟ್ಸ್ ಹೋದ್ರೆ ಆನ್ the spot courier ಮಾಡ್ತೀವಿ ಸರ್ ನಿಮ್ಮ ಮನೆಗೆನೆ.
ಆದ್ಮೇಲೆ ಈಗಾಗಲೇ ಅವರು ಮೂರು ತರದ ಒಂದು ಚಾಪ್ ಕಟ್ರ್ ಮಷೀನ್, ಒಂದು ಇಸ್ರೇಲ್ ತಂತ್ರಜ್ಞಾನದ ಒಂದು ಮಷೀನ್ ಅವರು ಈಗ ನಮಗೆ ಮಾಹಿತಿ ಕೊಟ್ಟರು. ಒಳ್ಳೆ ಒಂದು ರೆಸ್ಪಾನ್ಸ್ ಬರ್ತಾ ಇದೆ ರೈತರಿಂದ ಕೂಡ ಅಂತ ಹೇಳಿದ್ರು. ಹಲವಾರು ಬ್ರಾಂಚಸ್ಗಳು ಈಗಾಗಲೇ ಅವರು ಎಂ ಸ್ಮಾರ್ಟ್ ಕಟ್ ಅಂಗಡಿಗಳು ನಾವು ಇವೆ. ಬೇಕಾದ್ರೆ ಈ ಮಷಿನ್ ಬೇಕಾದ್ರೆ ಈ ಕೆಳಗಡೆ ಡಿಸ್ಪ್ಲೇ ಆಗಕ್ಕಂತ ನಂಬರ್ಗೆ ಕಾಲ್ ಮಾಡಿ ಅವ್ರನ್ನ ಸಂಪರ್ಕಿಸಬೇಕು.
ನೋಡಿ ಹೊರಗೋಣ.